akashavani vande matharam ನೂರ ಐವತ್ತರ ಸಂಭ್ರಮ, akashavani ಗೆ ತೊಂಬತ್ತರ ಸಂಭ್ರಮ. ಕೇಳಿ ವಿಶೇಷ ಕಾರ್ಯಕ್ರಮ ವೀರಯೋಧರು ರಕ್ಷಣಾ ಸೇವೆಯ ತಾರೆಗಳು. ಪರಿಕಲ್ಪನೆ ಹಾಗೂ ಪ್ರಸ್ತುತಿ ನೂತನ ಎಸ್ ಕದಂ, ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಭಾಗವಹಿಸುತ್ತಾರೆ CaptainNaveenNagappa ಅವರು.
ಶ್ರೋತೃಗಳೇ ನಮಸ್ಕಾರ. ಕಳೆದ ವಾರ ಇದೇ ಹೊತ್ತಿಗೆ ನಾವು ಕಾರ್ಗಿಲ್ ಯುದ್ಧವೀರ CaptainNaveenNagappa ಅವರೊಂದಿಗೆ ಮಾತನಾಡ್ತಾ ಇದ್ದೀವಿ. ಇವತ್ತು ಈ ಮಾತುಕತೆಯ ಮುಂದಿನ ಭಾಗವನ್ನ ಕೇಳೋಣ. CaptainNaveenNagappa ಅವರು ನಾಲ್ಕು ಎಂಟು ಏಳು ಐದು ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೈದನೇ ಪಾಯಿಂಟ್ನಲ್ಲಿ ಯುದ್ಧ ಮಾಡಿ ಪಾಕಿಸ್ತಾನದಿಂದ ಆ ಪಾಯಿಂಟನ್ನ ವಶಪಡಿಸಿಕೊಳ್ಳೋ ಹಂತದಲ್ಲಿರ್ತಾರೆ. ಜುಲೈ ನಾಲ್ಕರಿಂದ ಏಳರವರೆಗೆ ಈ ಪಾಯಿಂಟಿಗಾಗಿ ನಡೆದ ಯುದ್ಧದಲ್ಲಿ ಮೂರು ದಿನ ಅವರು ಸತತವಾಗಿ ನಿರಂತರವಾಗಿ ಪಾಕಿಸ್ತಾನದೊಂದಿಗೆ ಯುದ್ಧವನ್ನ ಮಾಡಿರ್ತಾರೆ. ಇವತ್ತು ಅವರ ಅನುಭವವನ್ನ ನಾವು ಇನ್ನಷ್ಟು ಕೇಳೋಣ. CaptainNaveenNagappa ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ ಮೇಡಮ್.
ನೀವು ಹೇಳ್ತಾ ಇದ್ರಿ ಅರವತ್ತು ತಾಸು ಆಗಿದ್ದು ಗೊತ್ತೇ ಆಗಲಿಲ್ಲ ಅಂತ. ಅಂದರೆ ನಾಲ್ಕರ ರಾತ್ರಿಯಿಂದ ಆರರ ರಾತ್ರಿ ತನಕ ನೀವು ಹೆಚ್ಚು ಕಡಿಮೆ ಏನೂ ತಿಂದಿರಲಿಲ್ಲ, ತಿಂದಿಲ್ಲ ಅನ್ನೋದು ನಿಮಗೆ ಗೊತ್ತಿರಲಿಲ್ಲ, ಅಥವಾ ನೀರು ಕುಡ್ದಿರಲಿಲ್ಲ, ಕುಡ್ದಿಲ್ಲ ಅನ್ನೋದು ನಿಮಗೆ ಅರಿವೇ ಇಲ್ಲದಷ್ಟು ಯುದ್ಧದಲ್ಲಿ ತಲ್ಲೀನರಾಗಿದ್ರಿ ಅಂತ ಹೇಳ್ಬೋದು. ಇದು ವ್ಯಕ್ತಿಯಾಗಿ ಒಬ್ರಿಗೆ ಸಾಧ್ಯ ಆಗ್ಬೋದು, ಆದರೆ ನಿಮ್ಮ ಜೊತೆ ನೂರಿಪ್ಪತ್ತು ಜನ ಇದ್ದಾರಲ್ಲ, ಪ್ರತಿಯೊಬ್ಬರೂ ಹಾಗೆ ಮಾಡೋದಕ್ಕೆ ತಯಾರಾಗಬೇಕು. ಆ ತಂಡವನ್ನು ಮುನ್ನಡೆಸೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ನನಗೆ ಈ ವಿಷಯದಲ್ಲಿ ತಂಡ ಹೇಗೆ ಆವಾಗ ನಿಮ್ಮೊಂದಿಗೆ ಬೆಂಬಲ ಮಾಡ್ತು, ಅಥವಾ ನೀವು ಅವರನ್ನ ಹೇಗೆ ಇದಕ್ಕೆ ಮೋಟಿವೇಟ್ ಮಾಡಿದ್ರಿ ಅನ್ನೋದು ಒಂದು. ಇನ್ನು ಕೆಳಗಿನಿಂದ ನೀವು ಆ ಮೇಲಕ್ಕೆ ಹೋಗ್ತಾ ಇರ್ತೀರಲ್ಲ, ಒಂದು ಹತ್ತು ಮೀಟ್ರು ಹದಿನೈದು ಮೀಟ್ರು ಈ ಥರ ಹೋಗ್ತಾ ಹೋಗ್ತಾನೆ ನೀವು ಕೊನೆಗೆ ಎತ್ತರವನ್ನು ತಲುಪ್ತೀರಿ, ಫೋರ್ ಏಟ್ ಸೆವೆನ್ ಫೈವ್ ಪಾಯಿಂಟನ್ನು. ಆ ಎತ್ತರವನ್ನು ಹತ್ತು ಮೀಟ್ರ್ ಆಗಲಿ ಐದು ಮೀಟ್ರ್ ಆಗಲಿ ಏರ್ತಾ ಹೋಗೋದಿದೆಯಲ್ಲ, ಅದು ಪ್ರತಿಯೊಂದು ಹಂತವೂ ಕೂಡ ಅಷ್ಟೇ ಸವಾಲಿನಂದು. ಏಕೆಂದರೆ ವೈರಿಗಳು ನಮ್ಮ ಮೇಲೆ ನೋಡ್ತಾ ಇರ್ತಾರೆ, ಅವರಿಗೆ ನಾವು ಬರ್ತಾ ಇರೋದು ಕಾಣುತ್ತೆ, ನಮಗೆ ಅವ್ರು ಎಲ್ಲಿದ್ದಾರೆ ಅಂತ ಕಾಣೋದಿಲ್ಲ. ಈ ಯುದ್ಧದಲ್ಲಾಗಿದ್ದು ಅದು ಒಂದು ಬಹಳ ದೊಡ್ಡ ನಮಗೆ ಪಾಕಿಸ್ತಾನದ ವಿಷಯದಲ್ಲಿ ಯಾವತ್ತೂ ನಮಗೆ ಆಗೋದು ಅಂದರೆ ಅವರು ಮೇಲಿಂದ ನಮ್ಮನ್ನು ನೋಡ್ತಾರೆ, ನಾವು ಅವರನ್ನು ನೋಡೋಕ್ಕಾಗೋದಿಲ್ಲ. ಇಂಥ ಎಲ್ಲ ಸವಾಲುಗಳಿರುತ್ತೆ. ಅವನ್ನೆಲ್ಲ ಕರ್ಕೊಂಡು ಹೋದ್ರಲ್ಲ, ಅದನ್ನು ಹೇಳಿ ಹೇಗೆ ಹತ್ತತ್ತು ಮೀಟ್ರ್ ಅವರನ್ನು ಐದೈದು ಮೀಟ್ರ್ ನೀವು ಅವರನ್ನು ಕರ್ಕೊಂಡು ಹೋಗಿದ್ದು, ಅಷ್ಟು ಜನರನ್ನ, ಅದು ಮತ್ತೆ ವೈರಿಗಳ ಕಣ್ಣಿಗೆ ಬೀಳದೆ ಇದ್ದ ಹಾಗೆ.
ನಾವು ಮೌಂಟೇನ್ ವಾರ್ಫೇರ್ ಅಂತ ಹೇಳ್ತೀವಿ. ಲ್ಯಾಂಡ್ ವಾಕ್ ಮತ್ತು ಫ್ಲಾಟ್ ಲ್ಯಾಂಡ್ ಇರುತ್ತೆ, ಮೌಂಟೇನಿಯಸ್ ಟೆರೇನ್ ಇರುತ್ತೆ, ಡೆಸರ್ಟ್ಸ್ ಅಲ್ಲಿ ಇರುತ್ತೆ. ಎಲ್ಲದಕ್ಕೂ ಒಂದೊಂದು ರೀತಿಯಲ್ಲಿ ನಾವು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಿ. ಮೌಂಟೇನ್ ವಾರ್ಫೇರ್ ಅಲ್ಲಿ ಸ್ಪೆಸಿಫಿಕಲಿ ಏನು ಹೇಳ್ತಾರೆ ಅಂದ್ರೆ, ನಾವು ಒಂದು ಇತಿಹಾಸವನ್ನು ಕಾರ್ಗಿಲ್ ಯುದ್ಧದಲ್ಲಿ ಒಂದು ಹೊಸ ಇತಿಹಾಸ ಸೃಷ್ಟಿ ಮಾಡ್ತೀವಿ. ಅದು ಏನಕ್ಕೆ ನಾನು ಹೇಳ್ತೀನಿ ಅಂತಂದ್ರೆ, ಜನರಲ್ ಎಕ್ಸೆಪ್ಟೆಡ್ ಲಾಜಿಕ್ ಏನಿದೆ, ಯಾರು ಮೌಂಟೇನ್ ವಾರ್ಫೇರ್ ಅಲ್ಲಿ ಅಂದ್ರೆ ಗುಡ್ಡ ಬೆಟ್ಟ ಪ್ರದೇಶಗಳ ಯುದ್ಧದಲ್ಲಿ ಒನ್ is to ten ಅಂತ ಹೇಳ್ತೀವಿ. ಅದರ ರೇಷಿಯೋ, ಎಕ್ಸೆಪ್ಟೆಡ್ ರೇಷಿಯೋ ಅದು. ಅಂದ್ರೆ ಮೇಲ್ಗಡೆ ಯಾರು ಕುತ್ಕೊಂಡಿರ್ತಾರೋ ಅವ್ರ ಪಕ್ಕಿ ಒಬ್ಬರು ತೀರ್ಕೊಂಡ್ರೆ ಅಟ್ಯಾಕ್ ಮಾಡೋರು ಕೆಳಗಿಂದ ಹೋಗೋರು ಒಂದು ಹತ್ತು ಜನ is expected and accepted casualty rate ಅಂತ ಅನ್ಕೊಂಡಿರ್ತೀವಿ. ಅಂದ್ರೆ ಅಷ್ಟು ಕಷ್ಟ ಅಂತ ಅದರ ಅರ್ಥ. ಅಂದ್ರೆ ಒನ್ is ಟು ಟೆನ್ ರೇಷಿಯೋ ಅಂದ್ರೆ ಅವ್ರು ಒಬ್ಬರನ್ನ ಸಾಯಿಸಬೇಕು ಅಂದ್ರೆ ನಮ್ಮ ಹತ್ತು ಜನ ಕಳ್ಕೊಬೇಕಾಗಬೇಕು ಅನ್ನೋ ಒಂದು ಆ ಒಂದು ಎಕ್ಸೆಪ್ಟೆಡ್ ರೇಷಿಯೋದಲ್ಲಿ.
ಹೌದು, ನಮ್ಮ ಹತ್ತು ಜನನ ಹೊಡೆದಿರ್ತಾರೆ. ಹ್ಮ್
ಬಟ್ ಇತಿಹಾಸವನ್ನ ಸೃಷ್ಟಿಸಿ ಯಾಕೆ ಮಾಡಿದ್ವಿ ಅಂದ್ರೆ, ನಮ್ಮಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಐನೂರ ಇಪ್ಪತ್ತೇಳು ಜನ ತೀರ್ಕೊಂತಾರೆ. ಅವರು ಅಫಿಷಿಯಲಿ ಯಾವತ್ತೂ ಡಿಕ್ಲೇರ್ ಮಾಡಲೇ ಇಲ್ಲ ಎಷ್ಟು ಜನ ತೀರ್ಕೊಂಡ್ರು ಅಂತ. ಸುಮಾರು ನಮ್ಮ ಇಂಟೆಲಿಜೆನ್ಸ್ ಪ್ರಕಾರ ಎಂಟುನೂರಕ್ಕಿಂತ ಜಾಸ್ತಿ ಜನ ತೀರ್ಕೊಂಡಿದ್ದಾರೆ. ಸೊ ಇಮ್ಯಾಜಿನ್ ಮಾಡ್ಬೋದು ಯಾವ ಥರ ನಾವು ಅಟ್ಯಾಕ್ ಮಾಡಿದ್ವಿ, ನಮ್ಮಲ್ಲಿ ಯಾವ ಥರ ಒಂದು ಛಲ ಇತ್ತು, ಮಾಡಬೇಕು ಇದನ್ನ, ಗೆಲ್ಲಬೇಕು ಇದನ್ನ ಅನ್ನೋದು. Next coming to the point of terrain ಹೆಂಗಿತ್ತು, ನಾವು ಹೆಂಗೆ ಮೇಲ್ ಹತ್ತಿದ್ವಿ ಅನ್ನೋದು ಅದನ್ನು ನಾವು ಚರ್ಚೆ ಮಾಡೋದಾದರೆ point four eight seven five ಅಂದರೆ ಅದರ ಅರ್ಥ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೈದು, ಸುಮಾರು ಹದಿನಾರು ಸಾವಿರ ಅಡಿ ಹದಿನೇಳು ಸಾವಿರ ಅಡಿ ಎತ್ತರದಲ್ಲಿ ಇರುವಂಥ ಒಂದು ಬೆಟ್ಟ. ನಾವು ಇದನ್ನು ನಮ್ಮ ಈ ಕೇಳಿಸ್ಕೊಂಡವ್ರಿಗೆ ಎಲ್ಲರಿಗೂ ಹೇಳಿಲ್ಲದಿದ್ರೆ ಅದೊಂದು ನಂಬರ್ ಮಾತ್ರ ಉಳ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್
ಅದಕ್ಕೊಂದು ಸ್ವಲ್ಪ ಅದರ ಬಗ್ಗೆನೂ ಟಚ್ ಮಾಡೋಣ.
ಹೇಳಿ ಸರ್.
ನಾವು ಬೆಟ್ಟವನ್ನು ಹತ್ತಬೇಕಾದ್ರೆ ಸಿಕ್ಸ್ಟಿ ಡಿಗ್ರಿ ಗ್ರೇಡಿಯಂಟ್, ನೈಂಟಿ ಅಂದರೆ ಇದು ಸೀದಾ ಹಿಂಗಿರುತ್ತೆ, ಸಿಕ್ಸ್ಟಿ ಡಿಗ್ರಿ ಗ್ರೇಡಿಯಂಟ್ ಅಂದರೆ ನೀವು ಲೆಕ್ಕ ಹಾಕ್ಬೋದು ಹತ್ತೋದು ಎಷ್ಟು ಕಷ್ಟ ಅಲ್ಲಿ ಅಂತಂದರೆ ಎರಡು ಕಾಲಿಂದ ಅಷ್ಟೇ ಅಲ್ಲ, ಎರಡು ಕೈ ಸಪೋರ್ಟ್ ತೊಗೊಂಡು ಮಾತ್ರ ಹತ್ಲಿಕ್ಕೆ ಸಾಧ್ಯ.
ಹಾಂ, ಹ್ಮ್. ಜೊತೆಗೆ ಎಲ್ಲ ಉಪಕರಣಗಳನ್ನ
Absolutely temperature sub zero temperatures ಇರುತ್ತೆ. ಆಮೇಲೆ ನೀವು ಒಂದು ಇಪ್ಪತ್ತೈದು ಕೆ ಜಿ ಆದರೂ ಹೊತ್ಕೊಂಡಿರ್ತಾರೆ, ಒಂದು ವೆಪನ್ ಹಿಡ್ಕೊಂಡಿರ್ತಾರೆ, ಅಮ್ಯುನಿಷನ್ ಸ್ಪೇರ್ ಅಮ್ಯುನಿಷನ್ ಬೇಕು, ಗ್ರನೇಡ್ ಬೇಕು, ಅದೆಲ್ಲ ಒಂದು ಸುಮಾರು ಒಂದು ಇಪ್ಪತ್ತೈದು ಕೆ ಜಿ ಹೊತ್ಕೊಂಡು ಹತ್ತಬೇಕು ಅಂತಂದರೆ ಅಲ್ಲಿ ಹೋಗೋದೇ ಒಂದು ದೊಡ್ಡ ಯುದ್ಧ.
ಹೊತ್ಕೊಂಡಿರ್ತೀರಾ, ಅಮ್ಯುನಿಷನ್ಸ್. ಹ್ಮ್ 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 ಹ್ಮ್
ಅದನ್ನು ಮೊದಲನೇ ಯುದ್ಧ ಗೆದ್ದರೆ ನಾವು ಎರಡನೇ ಯುದ್ಧವನ್ನು ಮಾಡೋಕ್ಕಾಗೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಂದು ಮೊದಲನೇ ಯುದ್ಧ ಅಂತಲೇ ಕರಿಬೋದು ಅದನ್ನು.
ಹ್ಮ್ ಹ್ಮ್ ಇಲ್ಲಿ ಪ್ರಕೃತಿ ಜೊತೆ ಯುದ್ಧ, ನಿಮ್ಮ ಶಕ್ತಿಯ ಜೊತೆನೂ ಯುದ್ಧ ಮಾಡ್ತಿರ್ಬೇಕು.
ಇನ್ನು ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ.
ಹ್ಮ್
ಇವಾಗ ನಮ್ಮದು ಟೀಮ್ ಬಗ್ಗೆ ಹೇಳೋದಾದರೆ ಅವ್ರು ಹೆಂಗೆ ಸಪೋರ್ಟ್ ಮಾಡಿದರು, ಯಾವ ರೀತಿ ನಮಗೆ ಅವರಿಂದ ಅಸಿಸ್ಟೆನ್ಸ್ ಸಿಕ್ತು, ಅವ್ರಿಗೇನಾದರೂ ಹೆದರಿಕೆ ಆತ, ಅವ್ರೇನಾದರೂ ನಮ್ಮನ್ನು ಕೋಆಪ್ರೇಟ್ ಮಾಡಲಿಲ್ಲಂಗಿದ್ರ. ನಾನು ಆಗಲೇ ಹೇಳಿದಾಗೆ ಹೆದರಿಕೆ ಅನ್ನೋದು ಎಲ್ಲರಿಗೂ ಆಗೇ ಆಗುತ್ತೆ. ಬಟ್ ನಾನು ಅದನ್ನು ಚರ್ಚೆ ಮಾಡಲ್ಲ ನಮ್ಮ ಕ್ಯಾಪ್ಟನ್ ಸೌರಭ್ ಕಾಲಿ ಅವರಿಗೆ ಅಂತ ಯಾವ ಥರ ಟಾರ್ಚರ್ ಮಾಡಿ ಅವ್ರನ್ನ ಕೊಂದರು ಅನ್ನೋದು ಎಲ್ಲರಿಗೂ ಅದೊಂದು ಸಿಟ್ಟಿತ್ತು. ಎಲ್ಲರಿಗೂ ದ್ರೋಹ ಬಗದ್ರು, ಬಂದು ನಮ್ಮ ಬೆಟ್ಟಗಳನ್ನ ಆವರಿಸ್ಕೊಂಡು ಕುತ್ಕೊಂಡ್ರು, ನಮ್ಮಲ್ಲಿ ಒಂದು ಸುಮಾರು ಒಂದು ಮೂವತ್ತು ಜನನ ಸಾಯಿಸಿದ್ರು ಅನ್ನೋ ಒಂದು ಸಿಟ್ಟು ಎಲ್ಲರಿಗೂ ಇತ್ತು. ಅದು ಹೆಂಗಿತ್ತು ಅಂದ್ರೆ ಅದ್ರೊಂದು ಸೇಡನ್ನ ತೀರಿಸ್ಕೋಬೇಕಂತಂದು ಎಲ್ಲರಿಗೂ ಅದೊಂದು ಕುದಿಯೋ ರಕ್ತ ಅಂತ ಹೇಳ್ತೀವಲ್ಲ, ಹಂಗಿತ್ತು. ನನಗೆ ಆರು ತಿಂಗಳ ಸರ್ವೀಸು, ಇಪ್ಪತ್ತೈದು ವರ್ಷದ ವಯಸ್ಸಲ್ಲಿ ನಾನು ನೂರಿಪ್ಪತ್ತೈದು ಜನನ್ನ ಕಂಟ್ರೋಲ್ ಮಾಡೋದು ಕಷ್ಟ ಆಗಿತ್ತು.
ಹ್ಮ್
ಅವ್ರು ಎಷ್ಟು ಚಾರ್ಜಪ್ ಆಗಿಬಿಟ್ಟಿದ್ದಾರೆ ಅಂದರೆ, ಈಗ ನಾನೊಬ್ಬ ಸೈನ್ಯದ ಅಧಿಕಾರಿಯಾಗಿ ನನಗೊಂದು ಟಾಸ್ಕ್ ಕೊಟ್ಟಿದ್ದಾರೆ ಅಂತಂದರೆ ಆ ಬೆಟ್ಟವನ್ನು ಗೆಲ್ಲಬೇಕು, ಅಲ್ಲಿ ಭಾರತದ ಬಾವುಟವನ್ನು ಹಾರಿಸ್ಬೇಕು, ಅದು ಒಂದು ಪ್ರೈಮರಿ ಏಮ್ ಇರ್ಬೋದು ನಂದು.
ಹ್ಮ್
ಬಟ್ ಅದು ಒನ್ಲಿ ಏಮ್ ಅಲ್ಲ.
ಹ್ಮ್
ನಂದು ಇನ್ನೂ ಒಂದೇನು ಅಂತಂದರೆ, ನಾನು ಎಷ್ಟು ಜನನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅದ್ರಲ್ಲಿ ಎಷ್ಟು ಜನನ ವಾಪಸ್ ಎಷ್ಟು ಜನ ಕರ್ಕೊಂಡ್ಬರ್ತೀನಿ ಅಂತ.
ಅಷ್ಟು ವಾಪಸ್ ಕರ್ಕೊಂಬರ್ತೀನಿ.
Because I am answerable to their families. ನಾಳೆ ನಾನು ಅವ್ರನ್ನ ಫ್ಯಾಮಿಲಿನ ಫೇಸ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ನಾನೇನಾದರೂ ಒಬ್ಬರನ್ನ ಕಳ್ಕೊಂಡ್ರೆ ಅವ್ರ ಫ್ಯಾಮಿಲಿನ ಹೋಗಿ ಮೀಟ್ ಮಾಡಿದಾಗ ಅವ್ರನ್ನ ಫೇಸ್ ಮಾಡಬೇಕಾಗತ್ತೆ.
ಹ್ಮ್
ಅದಕ್ಕೆ so I have to see to that ನಾನು ಎಷ್ಟು ಜನನ ವಾಪಸ್ ಕರ್ಕೊಂಡ್ಬರ್ತೀನಿ ಅದು ಅಷ್ಟೇ ಇಂಪಾರ್ಟೆಂಟ್. ಹಾಗಾಗಿ ನಮ್ಮ ಸೈನಿಕರು ನಮ್ಮ ಟೀಮಲ್ಲಿ ಎಷ್ಟು ಚಾರ್ಜಪ್ ಆಗಿಬಿಟ್ಟಿದ್ರು ಅಂದರೆ, ನನ್ನ ವಯಸ್ಸು ಅವಾಗ ಇಪ್ಪತ್ತೈದು ವರ್ಷ ಇದ್ದರೆ ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿದವರು ಇದಾರಲ್ಲಿ ನನಗಿಂತ ನನಗಿಂತ ಜೂನಿಯರ್ ಇರ್ಬೋದು ರ್ಯಾಂಕ್ ಅಲ್ಲಿ, ಬಟ್ ಏಜ್ ಅಲ್ಲಿ ನನಗಿಂತ ಬಹಳ ಸೀನಿಯರ್ ಇದ್ದವರು ಇದ್ದಾರೆ.
ಇದ್ದಾರೆ. ಹಾ, ಅವರನ್ನ ನೀವು
ಅವ್ರನ್ನ ಕಂಟ್ರೋಲ್ ಮಾಡೋದು ಕಷ್ಟ ಆಗ್ತಿತ್ತು. ನಾನು ಯಾವಾಗಲೂ ಹೇಳ್ತಿದ್ದೆ ಅವರಿಗೆ, there is a thin line, ಒಂದು ಸಣ್ಣ ಡಿಫ್ರೆನ್ಸ್ ಇದೆ ಶೌರ್ಯಕ್ಕೂ ಮತ್ತೆ ಫೂಲ್ ಹಾರ್ಡಿನೆಸ್ ಅಂತ ಹೇಳ್ತೀವಲ್ಲ, ಒಂದು ಸಣ್ಣ ಡಿಫ್ರೆನ್ಸ್ ಇರುತ್ತೆ. ಅದನ್ನ ನಾವು ಯಾವತ್ತೂ ಕ್ರಾಸ್ ಮಾಡಬಾರ್ದು. ಬ್ರೇವರಿ ಇರಬೇಕು, ಶೌರ್ಯ ತೋರಿಸ್ಬೇಕು, ಬಟ್ ಅದನ್ನ ಹುಂಬತನ ಮಾಡ್ಕೊಂಡು ತೋರಿಸಬಾರ್ದು.
ಹುಂಬತನ
ಯಾಕಂದ್ರೆ ಫೈರಿಂಗ್ ಆಗ್ತದೆ, ನೀವು ಎದುರಿಗೆ ಓಡಿದ್ರೆ
ಬಂಡಧೈರ್ಯ ಅಂತ ಹೇಳ್ತೀವಿ
ಅವಾಗ ಆ ಒಂದು ಬುಲೆಟ್ ನಿಮ್ಮನ್ನ ನೋಡಲ್ಲ. ನೀವು ಒಳ್ಳೆಯವರು ಕೆಟ್ಟವರು, ನಿಮ್ಮಲ್ಲಿ ಹೆದರಿಕೆ ಇದೇನೋ ಇಲ್ವೋ, ಬಂಡ ಧೈರ್ಯ ನೋಡಲ್ಲ. ಬುಲೆಟ್ ಬರುತ್ತೆ, ನಿಮ್ಗೆ ಬಡಿಯುತ್ತೆ, ನೀವು ತೀರ್ಕೊಂತೀರ. So one head count we are losing,
ದೇಶ ಕಳ್ಕೊಳ್ಳುತ್ತೆ.
ಅಬ್ಸಲ್ಯೂಟ್ಲಿ. ಹಾಗಾಗಿ ಅದನ್ನ ಕಂಟ್ರೋಲ್ ಮಾಡಿ ಅದನ್ನ ಮುಂದೆ ನಡೆಸೋದು ಕಷ್ಟ ಆಗಿತ್ತು.
ಆದ್ರೆ ಅವರೆಲ್ಲರ ಎನರ್ಜಿ ನಿಮ್ ಹಾಗೇನೆ ಇತ್ತು.
ಅಬ್ಸಲ್ಯೂಟ್ಲಿ, ಫುಲ್ ಎಲ್ಲರೂ ಚಾರ್ಜ್ ಅಪ್ ಆಗ್ಬಿಟ್ಟಿದ್ರು. ನಾನು ಅವಾಗ ಒಂದು ಅಡ್ರೆಸ್ ಮಾಡಿದಾಗ ಹೇಳಿದ್ನಲ್ಲ, ಇಂಥ ಒಂದು ಅವಕಾಶ ಸಿಗ್ಲಿಕ್ಕಿಲ್ಲ. ನಮ್ಮ ಯೂನಿಟಲ್ಲಿ ನಾಮ್ ನಮಕ್ ಅವ್ರ ನಿಶಾನ್ ಅಂತ ಹೇಳ್ತೀವಿ. ನಾಮ್ ಅಂದ್ರೆ ಯೂನಿಟಿನ ಹೆಸರು. Thirteenth battalion Jammu and Kashmir Rifles. ಇವತ್ತಿಗೂ ಕೂಡ ನಾನೇನಾದ್ರೂ ಆರ್ಮಿ ಹೆಡ್ ಕ್ವಾರ್ಟರ್ ಅಲ್ಲಿ ನಡ್ಕೊಂಡು ಹೋದ್ರೆ ನನಗೆ ಯಾರಿಗಾದ್ರೂ ಕೇಳಿದ್ರೆ ಯಾವ ಯೂನಿಟ್ ಅಂತಂದ್ರೆ thirteenth battalion Jammu and Kashmir Rifles ಅಂದ್ರೆ ಎಸ್, ಅವರು ಅವ್ರು ನಿಂತ್ಕೊಳೋದು, ಮಾತಾಡೋದು, ಸಲ್ಯೂಟ್ ಮಾಡೋದು ಒಂದು ಬೇರೆ ರೀತಿ ಇರುತ್ತೆ.
ತಾನೇ ಸೆಲ್ಯೂಟ್ ಮಾಡ್ಬಿಡ್ತಾರೆ. ಬೇರೆ ರೀತಿ
ಸೊ ಹಂಗಾಗಿ ಆ ಯೂನಿಟಿನ ಹೆಸರಿಗೂ ಜನ ಓಡಾಡ್ತಾರೆ. ಆ ಯೂನಿಟ್ ಅಲ್ಲಿ ಇರ್ತೀವಿ ಅಂದ್ರೆ ಒಂದು ಸೆಲ್ಫ್ ಸಸ್ಟೈನ್ಡ್ ಯೂನಿಟ್ ಅದು. ಅಲ್ಲೇ ಊಟ ಮಾಡ್ತಿರ್ತೀವಿ, ಅಲ್ಲೇ ಇದಿರುತ್ತೆ. ನಾಮ್ ನಮಕ್ ಅಂತ ಹೇಳ್ತೀವಿ, ಆ ಯೂನಿಟ್ ಊಟ ಮಾಡಿದೀವಿ ಅಂತ. ನಿಶಾನ್ ಅಂದ್ರೆ ಪ್ರತಿಯೊಂದು ಯೂನಿಟ್ಗೆ ಒಂದು ಚಿನ್ನ ಇರುತ್ತೆ, ಗುರ್ತು, ಅದಕ್ಕೋಸ್ಕರ ಓಡಾಡ್ತಾರೆ ಜನ. ಸೊ ಹಾಗಾಗಿ atmosphere was really charge up. ನಾನು ಹೇಳಿದಾಗೆ ಅವ್ರನ್ನ ಕಂಟ್ರೋಲ್ ಮಾಡಿ ಹಿಡ್ಕೊಳೋದು ಅದೇ ಒಂದು ದೊಡ್ಡ ಕೆಲಸ ಆಗಿತ್ತು ನನಗೆ.
ಹೇಗೋ ಅವರನ್ನ ನಿಯಂತ್ರಣ ಮಾಡ್ತೀರಾ, ಯಾಕೆಂದ್ರೆ ನೀವು ಅಧಿಕಾರ ಅವರ ಕಮಾಂಡ್ ಮಾಡ್ತಿರ್ತೀರಾ, ನೀವು ನಿಯಂತ್ರಣ ಮಾಡಬಹುದು. ಆದರೆ ಈ ಹಸಿವು, ನಿದ್ರೆ, ಊಟ, ನೀರಡಿಕೆ ಇವೆಲ್ಲ ನಿಯಂತ್ರಣ ಮಾಡೋದು ಬಹಳ ಕಷ್ಟ ನೋಡಿ. ಅದರಲ್ಲಿ ನೀವು ಎರಡು ರಾತ್ರಿ ಮೂರು ಹಗಲುಗಳ ಕಾಲ ಅದನ್ನ ನೀವು ಮಾಡಿದ್ದಲ್ಲದೆ ಬೇರೆಯವರಿಂದಲೂ ಮಾಡಿಸಿದ್ರಿ. ಅದನ್ನೇ ನಾನು ಹೇಳ್ತಾ ಇದ್ದೀನಲ್ಲ. ಇವೆಲ್ಲ ಪ್ರಕೃತಿ ಕರೆಗಳು. ಹೇಳಿದ್ರಲ್ಲ ನಮಗೂ ಭಯ ಆಗುತ್ತೆ ಅಂತ. ಅಲ್ಲಿ ನಾವೆಲ್ಲರೂ ಆ ಹೊತ್ತಿಗೆ ಸಾಮಾನ್ಯ ಮನುಷ್ಯರಾಗ್ಬಿಡ್ತೀವಿ. ಆ ಸಾಮಾನ್ಯತೆಯನ್ನ ಮೀರಿ ಎಲ್ಲರೂ ಒಂದು ಸೈನಿಕ ಆಗ್ಲೇಬೇಕಾಗತ್ತಲ್ಲ, ಇಪ್ಪತ್ತು ತಾಸು ಅಥವಾ ಅರವತ್ತು ತಾಸು. ಅದು ಹೇಗಾಯ್ತು?
ಅವಾಗ ನಮಗೆ ಟ್ರೈನಿಂಗ್ ಮಾಡ್ಬೇಕಾದ್ರೆ ಭಾಳ ಕಷ್ಟ ಇತ್ತು ಟ್ರೈನಿಂಗ್. ನಾವು ಅನ್ಕೊಂತ ಇದ್ವಿ, ನಾವೊಬ್ಬ ಆಫೀಸರ್ ಆಗಿ ಸೇರ್ಕೊಂತ ಇದ್ದೀನಿ, ಇದೆಲ್ಲ ಮಾಡ್ಬೇಕಾ, ಇದೆಲ್ಲ ಕಲಿಬೇಕಾ ನಮಗೂ, ಇದು ಯಾಕೆ ಬೇಕಾ ನಮಗೆ ಅಂತ ಅನ್ಕೊಂತ ಇದ್ವಿ. But everything has a purpose ಅಂತ ಹೇಳ್ತೀವಿ, ಎಲ್ಲರೂ ಒಂದೊಂದು ಪರ್ಪಸ್ ಇದೆ. ನಮಗೆ ಕ್ಯಾಂಪಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಕ್ಯಾಂಪಿಗೆ ಕರ್ಕೊಂಡು ಹೋದ್ರೆ ಮೂರು ದಿನ ಕ್ಯಾಂಪ್ ಆಗ್ತದೆ, ಯಾವುದೋ ಒಂದು ಬೆಟ್ಟದ ಮೇಲೆ ಕ್ಯಾಂಪ್ ಆಗ್ತಾ ಇದ್ರು. ಡೆಹ್ರಾಡೂನ್ ಅಕ್ಕಪಕ್ಕ ಸುಮಾರು ಬೆಟ್ಟಗಳಿದ್ದಾವೆ. ಕ್ಯಾಂಪ್ ಹಾಕಿದಾಗ ನಮ್ಗೆ ಎರಡೆರಡು ರಾತ್ರಿ ನಮಗೆ ಮಾಕ್ ಅಟ್ಯಾಕ್ ಮಾಡ್ತಾ ಇರ್ತೀವಿ. ಆ ಅಟ್ಯಾಕ್ ಮಾಡ್ಬೇಕಾದ್ರೆ ನಮಗೆ ಅವಾಗೂ ಕೂಡ ಊಟ ನಿದ್ರೆ ಇರ್ತಿರ್ಲಿಲ್ಲ. ಅಂದ್ರೆ ನಮಗೆ ಆ ತರ ಟ್ರೈನಿಂಗ್ ಕೊಟ್ಟು ಬಿಟ್ಟಿದ್ರು, ನಮ್ಮ ಬಾಡಿ ಅಭ್ಯಾಸ ಮಾಡಿಸ್ಬಿಟ್ಟಿರ್ತಾರೆ.
ಅಭ್ಯಾಸ ಮಾಡಿಸಿರ್ತಾರೆ,
ಹಾಗಾಗಿ ನಮ್ಮ ಬಾಡಿ ಅಕಸ್ಟಮ್ಡ್ ಆಗ್ಬಿಟ್ಟಿರುತ್ತೆ. It's all ಅದನ್ನ ಹೇಳ್ತೀನಲ್ಲ ಮೇಡಮ್, ಮೆಂಟಲ್ಲಿ ಸ್ಟ್ರೇನ್ ಏನಿರುತ್ತಲ್ಲ ಅದು ನಿಮ್ಮನ್ನ ಭಾಳ ಕಾಡುತ್ತೆ. ಫಿಸಿಕಲ್ ಸ್ಟ್ರೇನ್ ಅಷ್ಟು ಜಾಸ್ತಿ ಕಾಡಲ್ಲ. ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಕುತ್ಕೊಂಡು ನಾವು ಡಿಸ್ಕಸ್ ಮಾಡ್ತಾ ಇದೀವಿ. ನನ್ನ ಫ್ರೆಂಡ್, ನನ್ನ ಜವಾನ್ ಒಬ್ಬ ನನ್ನ ಟೀಮ್ ಮೆಂಬರ್, ಆ ಕಡೆಯಿಂದ ಫೈರ್ ಬರ್ತಾ ಇದೆ ಅಂತಂದು ಆ ಡೈರೆಕ್ಷನ್ನ ತೋರ್ಸಕ್ಕೆ ಒಂದು ಸ್ವಲ್ಪ ಎದ್ದು ನಿಂತ್ಕೊಂತಾನೆ, ಅವನಿಗೆ ಇಲ್ಲಿಗೆ ಗುಂಡಿ ತಗಲುತ್ತೆ ಪಕ್ಕಕ್ಕೆ.
ನಿಮ್ಮ ಪಕ್ಕಕ್ಕೆ ಬಿದ್ದು ಬಿಡ್ತಾನೆ.
ಅಂದ್ರೆ ಒಂದೊಂದು ಸೆಕೆಂಡಲ್ಲಿ ಏನಾಗುತ್ತೆ ಹೇಳಕ್ ಬರಲ್ಲ. ಹಂಗೆ ಕಳ್ಕೊಂಡಾಗ ನೀವು ಮಾನಸಿಕವಾಗಿ ಕುಗ್ತೀರ, ಫಿಸಿಕಲಿ ಅಷ್ಟು ಸ್ಟ್ರೇನ್ ಅನ್ಸಲ್ಲ.
ಬಹುಶಃ ನಿಮ್ಮ ವಯಸ್ಸಿಗೆ ಅದು ನಿಮ್ಗೆ ತುಂಬ ಕಷ್ಟನೂ ಆಗಿರಬಹುದು ಅನ್ಕೋತೀನಿ.
ಭಾಳ ಕಷ್ಟ, ಭಾಳ ಕಷ್ಟ.
ಹ್ಮ್.
ಆ ಏಜಲ್ಲಿ ನಾನು ಏನೇನು ನೋಡಿಬಿಟ್ಟೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ, ನಾನು ಯೂನಿಟಲ್ಲಿ ನಾವು ಇಬ್ಬರು ಆಫೀಸರ್ನ ಕಳ್ಕೊತೀವಿ, ಹದಿನೈದು ಜನ ಜವಾನ್ಸ್ನ ಕಳ್ಕೊತೀವಿ.
ಹ್ಮ್ ಹ್ಮ್.
ಎಷ್ಟು ಜನನ ನಾನು ಕಣ್ಮುಂದೆ ಸಾಯೋದು ನೋಡಿದ್ದೀನಿ, ಎಷ್ಟು ಜನ ಕೊನೆ ಉಸಿರು ಎಳೆದು ನೋಡಿದ್ದೀನಿ, ಎಷ್ಟು ಜನಕ್ಕೆ ಪೆಟ್ಟು ಬಿದ್ದವ್ರಿಗೆ ನಾನೇ ಟ್ರೀಟ್ಮೆಂಟ್ ಹೋಗಿ ಬ್ಯಾಂಡೇಜ್ ಕಟ್ಟಕ್ಕೆ ಹೋಗ್ತಿದ್ವಿ. ಇದೆಲ್ಲ ನಾನು ಮಾಡಿದ್ನಾ, ಇದೆಲ್ಲ ನನ್ನ ಕೈಲಿ ಆಯ್ತಾ ಅಂತ ನನಗೆ ಒಂದೊಂದು ಸಲ ಆಶ್ಚರ್ಯ ಆಗುತ್ತೆ.
ಹ್ಮ್ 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 ಹ್ಮ್. ಇದನ್ನೆಲ್ಲ ನಾವು ಸಾರ್ವಜನಿಕರು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗಲ್ಲ. ಸೈನ್ಯದಲ್ಲಿ ಇರೋ ಜೀವನ ಒಂಥರ ನಮಗೆ ತುಂಬ ರೋಮಾಂಚಕವಾಗಿ, ತುಂಬ ಥ್ರಿಲ್ಲಿಂಗ್ ಆಗಿ ಕಾಣಿಸುತ್ತೆ. ಆದರೆ ಅಲ್ಲಿ ಅದಿಷ್ಟೇ ಇಲ್ಲ, ಇಷ್ಟೊಂದು ಸಂಕಷ್ಟಗಳನ್ನು ಎದುರಿಸ್ಬೇಕು, ಮತ್ತು ಸಾವು ನೋವುಗಳನ್ನು ಪ್ರತಿ ಕ್ಷಣನೂ ಎದುರು ನೋಡ್ತಾನೆ, ಮತ್ತು ಅದು ಬಂದಾಗ ಅದನ್ನು ಎದುರಿಸೋಕ್ಕೂ ಸಿದ್ಧ ಆಗಿರಬೇಕು. ಯಾವ ಹೊತ್ತಿಗೂ ಮಾನಸಿಕ ಸ್ಥಿಮಿತತೆಯನ್ನು ಕಳ್ಕೊಳ್ಬಾರ್ದು. ಯಾಕೆಂದರೆ ಹೈ ಆಲ್ಟಿಟ್ಯೂಡಲ್ಲಿ ಮಾನಸಿಕ ಸ್ಥಿಮಿತತೆಗೂ ತೊಂದರೆ ಆಗುವಂಥ ಸಮಸ್ಯೆಗಳಿರುತ್ತೆ, ಸ್ಟ್ರೆಸ್ ಆಗುತ್ತೆ ನಿಮಗೆ ಆಗಿರುತ್ತೆ ಮೊದಲೇ, ಆಮೇಲೆ ಆಕ್ಸಿಜನ್ನು ಕಡಿಮೆ ಇರೋದ್ರಿಂದ ಇಂಥವೆಲ್ಲ ಆಗುತ್ತೆ. ಆ ಥರದ್ನೆಲ್ಲ ನಿಮ್ಮ ಬೆಟಾಲಿಯನ್ನಲ್ಲಿ ನಿಮ್ಮ ಹತ್ರ ನೂರಿಪ್ಪತ್ತು ಜನ ಏನಿದ್ರಲ್ಲ ಅವರಲ್ಲಿ ನೀವು ಆ ಥರದ ಯಾವುದೇ ಒಂದು ತೊಂದರೆಗಳನ್ನು ಅವಾಗ ಕಾಣಲಿಲ್ವಾ?
ಆ್ಯಕ್ಚುಲಿ ಮೇಡಮ್ ಹೇಳಬೇಕಂತಂದರೆ ನಾವು ಆರ್ಮಿದಲ್ಲಿ ಅಕ್ಲಮಟೈಸ್ ಅಂತ ಹೇಳ್ತೀವಿ.
ಹ್ಮ್.
ಅಕ್ಲಮಟೈಸ್ ಅಂತಂದರೆ ಇವಾಗ ನಾವು ಯಾವುದೋ ಒಂದು ಆ ಒಂದು ಪ್ರದೇಶದಲ್ಲಿ ಆ ಒಂದು ವಾತಾವರಣಕ್ಕೆ ಆ ಒಂದು ಆಲ್ಟಿಟ್ಯೂಡ್ಗೆ ಹೊಂದ್ಕೊಳಕ್ಕೆ ಏನು ಮಾಡ್ತಾರೆ ಅಂತಂದರೆ, ನಮ್ಮ ಸೆಟ್ ಪಾಲಿಸಿ ಹೆಂಗಂದರೆ, ನೀವು ಒಂಬತ್ತು ಸಾವಿರ ಅಡಿ ಮೇಲೆ ಹೋಗೋದು ನಿಮಗೆ ಇತ್ತಂದರೆ ಒಂಬತ್ತು ಸಾವಿರ ಅಡಿ ಹೋಗಿ ಅಲ್ಲಿ ನಮ್ಮದು ಒಂದು ಕ್ಯಾಂಪ್ ಇರುತ್ತೆ, ಆ ಕ್ಯಾಂಪಲ್ಲೇ ಒಂದು ಐದು ದಿನ ಕಳೀತೀರ.
ಹೊಂದಿಕೊಳ್ಳೋದಕ್ಕೆ. ಹ್ಮ್.
ಸೊ ಅವಾಗ ಏನಾಗುತ್ತೆ ಅಂದರೆ ನಿಮ್ಮ ಬಾಡಿ ಆಕ್ಸಿಜನ್ ಕಂಟೆಂಟಿಗೆ ಒಂದು ವಾತಾವರಣಕ್ಕೆ ಹೊಂದ್ಕೊಳತ್ತೆ. ಆಮೇಲೆ ಮತ್ತೆ ಹನ್ನೊಂದು ಸಾವಿರ ಫೀಟ್ಗೆ ಹೋಗ್ತೀರಾ, ಅಲ್ಲಿ ರೆಸ್ಟ್ ಮಾಡ್ತೀರಾ, ಅಲ್ಲೊಂದು ಐದು ದಿನ.
ಹ್ಮ್.
ಸೊ ಹಂಗಾಗಿ ಗ್ರ್ಯಾಜುವಲಿ ನಿಮ್ಮ ಇಮ್ಯುನಿಟಿನ ಬಿಲ್ಡ್ ಮಾಡ್ಕೊಂಡು ಹೋಗ್ತೀರಾ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಕಾರ್ಗಿಲ್ ಸಮಯದಲ್ಲಿ, ಯುದ್ಧದ ಸಮಯದಲ್ಲಿ ಈ ಒಂದು ಟೈಮಿನ ಲಕ್ಸುರಿ ಇರಲಿಲ್ಲ ನಮ್ಮ ಹತ್ರ. ಇನ್ನೊಂದು ಹೇಳಬೇಕಂತಂದ್ರೆ ತಮಾಷೆ ಏನಂತಂದ್ರೆ, ನಾನು ಯೂನಿಟಿಂದ ಹೋದಾಗ ನನ್ನ ಯೂನಿಟಲ್ಲಿ thirteen battalion Jammu and Kashmir rifles ಏನಿದೆ, ಅಲ್ಲಿ ಟ್ರೂಪ್ಸ್ ಎಲ್ಲರೂ ಹಿಮಾಚಲ್ ಪ್ರದೇಶದವರು. ಹಿಮಾಚಲಿ ಅಂದರೆ ಹಿಮಾಚಲ್ ಆ ಗುಡ್ಡ ಬೆಟ್ಟಗಳ ಪ್ರದೇಶ, ಅವರು ಸ್ನೋ ಮತ್ತು ಆ ಒಂದು ವಾತಾವರಣ ನೋಡಿದರೆ.
ಹೌದು.
ನಾನು ಕರ್ನಾಟಕದವನು, ಹಾಗಾಗಿ ಎಕ್ಸ್ಪೋಜರ್ ಆಗಿರಲಿಲ್ಲ. ಅಲ್ಲಿ ಕಾರ್ಗಿಲ್ ಯುದ್ಧಕ್ಕೆ ಹೋದಾಗ ನನಗೆ ಜನ ನನ್ನ ಯೂನಿಟ್ ಆಫೀಸರ್ಗೆ ತಮಾಷೆ ಮಾಡ್ತಿದ್ರು, ಅರೆ ತೂತು ತಂಬಿ ಹೇ ಅಂತ. ಅಲ್ಲಿ ಅವ್ರಿಗೆ ಹೆಂಗೆ ಅಂದರೆ ಮಹಾರಾಷ್ಟ್ರ ಕೆಳಗಡೆ ಎಲ್ಲರೂ ತಂಬೀಸ್ ತಂಬಿ ಅಂತ ಕರೀತಾರೆ ಅವರಿಗೆ.
ತಂಬಿ ಅಂತ. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ತೂತು ತಂಬಿ ಹೇ ತೂ ಕೈಸೆ ಚಡೆಗ ಅಂದ್ರು. ಅಂದರೆ ಅಕ್ಲಮಟೈಸ್ ಇಲ್ದಂಗೆ ಹೆಂಗೆ ಹತ್ತಿ ಅಂತ ಅಂದ್.
ಹೆಂಗೆ ಹತ್ತೀಯ ಅಂತ. ಹ್ಮ್.
ನಾನು ಅವ್ರು ಹೇಳಿದ್ದು ಇನ್ನೂ ಚೆನ್ನಾಗಿ ನೆನಪಿದೆ. ನಾನು ಜೋಳದ ರೊಟ್ಟಿ ರಾಗಿ ಮುದ್ದೆ ತಿಂದು ಬೆಳೆದವನು, ನಂಗೊಂದು ಅವಕಾಶ ಸಿಗಲಿ, ನಿಮ್ಗಿಂತ ಮೇಲೆ ಹತ್ತಿ ತೋರಿಸ್ತೀನಿ ನೋಡಿ, ನಿಮ್ಗಿಂತ ಜಲ್ದಿ ಹತ್ತಿ ತೋರಿಸ್ತೀನಿ ನೋಡಿ ಅಂದಿದ್ದು ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ.
ಹ್ಮ್ ಹ್ಮ್.
ಸೊ ಹಾಗಾಗಿ ನಮಗೆ ಹೆಂಗೆಂದರೆ ಟ್ರೈನಿಂಗಲ್ಲಿ ಹಿಂಗೆ ಕಲಿಸ್ಬಿಟ್ಟಿರ್ತಾರೆ ಅಂದರೆ, they expose us to so much of difficulties ಅಲ್ಲ.
ಹಾರ್ಡ್ಶಿಪ್ಸ್.
ನಿಮ್ಮ ಬಾಡಿ ಏನು ಕೆಪಬಲ್ ಇದೆ, ಎಲ್ಲಿವರೆಗೂ ನಾವು ಅದನ್ನು ಪುಷ್ ಮಾಡ್ಬೋದು, ಬೌಂಡ್ರೀಸನ್ನು ಬ್ರೇಕ್ ಮಾಡ್ಬೋದು.
ಹ್ಮ್.
ನಾವು ಏನು ಮಾಡ್ಕೊಂಡಿರ್ತೀವಿ, ನಮ್ಮ ಮೆಂಟಲ್ ಬ್ಯಾರಿಯರ್ಸ್ನ ಹಾಕೊಂಡ್ಬಿಟ್ಟಿರ್ತೀವಿ. ನಮ್ಗೆ ಇದು ಕೈಲಿ ಆಗಲ್ಲ, ಹತ್ತು ಪುಷಪ್ಸ್ ಮಾಡ್ಬೇಕಂದ್ರೆ ಆಗಲ್ಲ, ಇಪ್ಪತ್ತು ಕಿಲೋಮೀಟರ್ ಅಟ್ ಅ ಸ್ಟ್ರೆಚ್ ಓಡ್ಬೇಕು, ಮ್ಯಾರಥಾನ್ ಓಡ್ಬೇಕಂದ್ರೆ ನನ್ನ ಕೈಲಿ ಆಗಲ್ಲ ಅನ್ನೋ ಮೆಂಟಲ್ ಬ್ಯಾರಿಯರ್ಸ್ನ ನಾವು ಹಾಕೊಂಡ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್.
ಅದು ನಮಗೆ ಅಕಾಡೆಮಿದಲ್ಲಿ ಅದನ್ನು ಓಪನ್ ಮಾಡ್ತಾರೆ, ಆ ಮೆಂಟಲ್ ಬ್ಯಾರಿಯರ್ನ ಬ್ರೇಕ್ ಮಾಡಿ ನಿಮ್ಮ ಬಾಡಿ ಏನು ಕೆಪಬಲ್ ಇದೆ ಅನ್ನೋದನ್ನು ತೋರಿಸ್ಕೊಡ್ತಾರೆ. ಹಾಗಾಗಿ ಅಲ್ಲಿ ಕಷ್ಟ ಆಗ್ತಿದ್ರೂ ಕೂಡ ಹಂಗೆ ಮೇಜರ್ ಪ್ರಾಬ್ಲಮ್ ಆದಂಥ ಯಾವುದೋ ಉದಾಹರಣೆ ನಮ್ಮ ಯೂನಿಟಲ್ಲಿ ಯಾವ ಬರಲಿಲ್ಲ.
ಹ್ಮ್ ಹ್ಮ್.
ನಾನು ಹೇಳಿದಾಗೆ ಹಿಮಾಚಲ್ ಪ್ರದೇಶದವರೇ ಆಗಿರೋದ್ರಿಂದ ಅವ್ರಿಗೆ ಹೊಂದ್ಕೊಳಕ್ಕೆ ಭಾಳ ಈಸಿ ಆಯಿತು.
ಹ್ಮ್ ಹ್ಮ್.
ನೀವು ಇನ್ನೊಂದು ಹೇಳಿದ್ರಿ, ಬಹಳ ಹತ್ತಿರಕ್ಕೆ ನಾವು ಹೋಗ್ತಾ ಇದ್ವಿ ಅಂತ. ಬಹುಶಃ ಒಂದು ಐದು ಮೀಟರ್ ಅಂತರದಲ್ಲಿ ನೀವು ಮತ್ತೆ ವೈರಿಗಳ ಪಡೆ ಇತ್ತು ಅಂತ ಅನ್ಕೋತೀನಿ. ಹೇಗೆ ಅಂದ್ರೆ ರಾತ್ರಿ ಬೈಗಳುಗಳು ಕೂಡ ಎಕ್ಸ್ಚೇಂಜ್ ಆಗ್ತವೆ ಅನ್ನೋ ಮಾತನ್ನ ನಾವು ಅಲ್ಲಲ್ಲಿ ಕೇಳ್ತೀವಿ, ಓದ್ತಿರ್ತೀವಿ. ಹೇಗಿತ್ತು ನೀವು ಅಷ್ಟು ಹತ್ರ ಹೋದಾಗ?
ಇದರಲ್ಲಿ ಎರಡು ವಿಷಯ ಟಚ್ ಮಾಡೋಕ್ಕೆ ಇಷ್ಟಪಡ್ತೀನಿ ಮೇಡಮ್. ಒಂದನೇದು ಹೇಗಾಯಿತು ಅಂತಂದರೆ, ನಮ್ಮ ಒಂದು radio ಸೆಟ್ ಅಂತಂದು ಏನು ಕ್ಯಾರಿ ಮಾಡ್ತಿಲ್ಲ, ನೀವು ಮೂವಿದೆಲ್ಲ ನೋಡಿರ್ತೀರ, ಆ radio ಸೆಟ್ ಮಾತಾಡ್ತಿರ್ತಾರಲ್ಲ, ಆ radio ಸೆಟ್ಟಲ್ಲಿ N P R C twenty five ಅಂತ ಹೇಳ್ತೀವಿ, ಅದು ನಮ್ಮ radio ಸೆಟ್.
ಹ್ಮ್. ಹ್ಮ್. ಹ್ಮ್.
ಅವರು ಕೂಡ ಅದನ್ನೇ ಯೂಸ್ ಮಾಡ್ತಾರೆ, ಎನ್ ಪಿ ಆರ್ ಸಿನೇ ಯೂಸ್ ಮಾಡ್ತಾರೆ. ಅದರಲ್ಲಿ ಎರಡು ಬ್ಯಾಟ್ರಿ ಇರುತ್ತೆ, ಒಂದು ಬ್ಯಾಟ್ರಿ ಕಮ್ಯುನಿಕೇಷನ್ ಇರುತ್ತೆ, ಒಂದು ಬ್ಯಾಟ್ರಿ ಎನ್ಕ್ರಿಪ್ಷನ್ ಅಂತ ಹೇಳ್ತೀವಿ. ಈಗ ನಾವು ನೀವೇನು ಮಾತಾಡ್ತಾ ಇದ್ದೀವಿ, ಎನ್ಕ್ರಿಪ್ಟ್ ಆಗ್ಲಿಲ್ದಂಗೆ ಹೋದ್ರೆ ಎಲ್ಲರಿಗೂ ಕೇಳಿಸ್ತಾ ಇದೆ, ಎಲ್ಲರಿಗೂ ತಿಳಿತಾ ಇದೆ.
ಹ್ಮ್.
ಆ ಬ್ಯಾಟ್ರಿ ಥ್ರೂ ಏನಾಗುತ್ತೆ, ಎನ್ಕ್ರಿಪ್ಟ್ ಆಗೋದಂತಂದ್ರೆ ಟ್ರಾನ್ಸ್ಫರ್ ಆಗ್ಬೇಕಾದ್ರೆ ಕೋಡಲ್ಲಿ ಹೋಗುತ್ತೆ, ರಿಸೀವರಲ್ಲಿ ಅದು ಮತ್ತೆ ಡಿಕೋಡ್ ಆಗುತ್ತೆ, ಅವ್ರು ಕೇಳಿಸ್ಕೋಬೋದು.
ಹ್ಮ್. ಹ್ಮ್.
ಮಧ್ಯೆ ಯಾರೇ ಟ್ಯಾಪ್ ಮಾಡಿದ್ರು ಅವ್ರಿಗೇನು ಅರ್ಥ ಆಗಲ್ಲ.
ಕೇ ಹ್ಮ್.
ಸೊ ಹಂಗಾಗಿ ನಮ್ಮಲ್ಲಿ ಹೆಂಗಾಗಿತ್ತು, ಕೋಡೆಡ್ ವರ್ಡಲ್ಲಿ ಕೇಳುತ್ತೆ, ಅಂದರೆ ಅರ್ಥ ಆಗಲಿಲ್ಲ ಅಂತ ಒಂದು ಭಾಷೆಯಲ್ಲಿ ಕೇಳುತ್ತೆ, ಏನೋ ಒಂದು ಸೌಂಡ್ ಬರ್ತಾ ಇದೆ ಅಂತ ಅಷ್ಟೇ ಗೊತ್ತಾಗುತ್ತೆ, ಬಟ್ ಲ್ಯಾಂಗ್ವೇಜ್ ಗೊತ್ತಾಗಲ್ಲ ಅವರಿಗೆ.
ಕೇಳುತ್ತೆ ಆದ್ರೆ. ಹಾ. ಹ್ಮ್.
ಅದನ್ನು ಎನ್ಕ್ರಿಪ್ಟ್ ಮಾಡಿ ಡೇಟಾ ಟ್ರಾನ್ಸ್ಫರ್ ಮಾಡ್ತಾ ಇರ್ತೀವಿ. ಅಲ್ಲಿ ಎರಡು ದಿನ ಯುದ್ಧ ಆದಮೇಲೆ ನಾವು ಆ ಬ್ಯಾಟ್ರಿ ಏನಾಗಿದ್ದಿಲ್ಲ, ಒಂದನೇ ಬ್ಯಾಟ್ರಿ ಡ್ರೈನ್ ಆಗಿಬಿಟ್ಟಿತ್ತು, ಎರಡನೇ ಬ್ಯಾಟ್ರಿ ಇದ್ರಲ್ಲಿ ಬಂದರೆ ಡೈರೆಕ್ಟ್ ಟ್ರಾನ್ಸ್ಮಿಷನ್ ಇತ್ತು.
ಹ್ಮ್ ಹ್ಮ್.
ಹಾಗಾಗಿ ಯಾರೇ ಅದಕ್ಕೆ ಟ್ಯಾಪ್ ಮಾಡಿದ್ರು ಅವ್ರು ಕೇಳ್ಕೊಬೋದಾಗಿತ್ತು. ಸೊ ಒಂದು ಅಟ್ಯಾಕ್ ಮಾಡ್ಬೇಕಾದ್ರೆ ಏನಾಗಿತ್ತು ಅಂತಂದರೆ, ಮೊದಲನೇ ಅಟ್ಯಾಕಲ್ಲಿ point five four zero Captain Vikram Batra ಅವ್ರು ಏನು ಅಟ್ಯಾಕ್ ಮಾಡಿದ್ರಲ್ಲ, ಅವಾಗ ಅದನ್ನ ಮಾತಾಡ್ತಾ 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 ಅವರು ಕೇಳಿಸ್ಕೊಂಡಿದ್ದಾರೆ, ಟ್ಯಾಪ್ ಮಾಡ್ಕೊಂಡಿದ್ದಾರೆ.
ಹ್ಮ್. ಓಹೋ.
ಟ್ಯಾಪ್ ಮಾಡ್ಕೊಂಡು ಶೀರ್ಷ ಬಂದಿದ್ದಾರೆ ಅಂತ ಗೊತ್ತಾಗಿದೆ.
ಹ್ಮ್ ಹ್ಮ್.
ಅವಾಗ ಅವರು ವಿಕ್ರಮ್ ಬಾತ್ರಾ ಅವ್ರ ಕೋಡ್ ನೇಮ್ ಶೀರ್ಷ ಊಪರ್ ನೈ ಆನಾ ನೈ ತೋ ಜಿಂದಾ ನೈ ಛೋಡೆಂಗೆ ಅಂತಂದು ಮೆಸೇಜ್ ಅವ್ರು ಹೇಳಿದ್ದಾರೆ.
ಶೀರ್ಷ ಅಂದ್ರೆ ವಿಕ್ರಮ್ ಬಾತ್ರಾದ ಹೆಸರು. ಹ್ಮ್. ಹ್ಮ್ ಹ್ಮ್.
ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವರು ಅವಾಗ ವಾಪಸ್ ಸೆಟ್ಟಲ್ಲಿ ಬಂದು ಅವರಿಗೆ ಬೈದರು.
ಹ್ಮ್ ಹ್ಮ್.
ಬೈದಿದ್ದನ್ನೆಲ್ಲ ಇನ್ನೊಂದು ತಮಾಷೆ ಏನಂತಂದರೆ, ಆ radio ಸೆಟ್ಟಲ್ಲಿ ಇದು ಕಾನ್ವರ್ಸೇಷನ್ ನಡೀತಾ ಇದೆ, ಕೆಳಗಡೆ ಆರ್ಮಿ ಹೆಡ್ ಕ್ವಾರ್ಟರ್ದವ್ರು ಕೂತ್ಕೊಂಡು ಅವರು ಕೇಳಿಸ್ಕೊತಾ ಇದ್ದಾರೆ, ಈ ಥರ ಬೈಗಳು ನಡೀತಾ ಇದ್ದಾವೆ ಅಂತ.
ಹಾ ಹಾ.
ನನ್ನ ಅಟ್ಯಾಕಲ್ಲಿ ಏನಾಯಿತು ಅಂದರೆ, ಪಾಯಿಂಟ್ ಫೋರ್ ಏಟ್ ಸೆವೆನ್ ಫೈದಲ್ಲಿ ಮೂರು ರಾತ್ರಿ ಯುದ್ಧ ನಡೆದಿತ್ತು.
ಹ್ಮ್.
ಹಾಗಾಗಿ ಮಧ್ಯೆ ಏನಾಗುತ್ತೆ ಅಂದರೆ, ಫೈರಿಂಗ್ ಮಧ್ಯೆ ಒಂದು ಸ್ವಲ್ಪ ಲಲ್ ಇರುತ್ತಲ್ಲ, ಅವಾಗ ಅವರು ಸೈಕಾಲಜಿಕಲ್ ವಾರ್ಫೇರ್ ಅಂತ ಹೇಳ್ತೀವಿ.
ಹ್ಮ್.
ಸೈಕಾಲಜಿಕಲ್ ವಾರ್ ಮಾನಸಿಕವಾಗಿ ನಮ್ಮ ಮೇಲೆ ಒತ್ತಡ ತರಕ್ಕೆ ಬೈಯಕ್ಕೆ ಶುರು ಮಾಡ್ತಾರೆ.
ಹ್ಮ್. ಹ್ಮ್.
ಕಲ್ ವೈ ಕೆ ಜೋಶಿ ಅವರು ಬುಕ್ ಬರೆದಿದ್ದಾರೆ, ಹೂ ಡೇರ್ಸ್ ವಿನ್ಸ್ ಅಂತ, ಅದರಲ್ಲೂ ಕೂಡ ಇದರ ಉಲ್ಲೇಖ ಮಾಡಿದ್ದಾರೆ.
ಹ್ಮ್.
ಅವರು ಏನಂತ ಹೇಳ್ತಾರೆ ಅಂತಂದ್ರೆ, ಹಮೆ ಮಾಧುರಿ ದೀಕ್ಷಿತ್ ದೇದೋ ಹಮೆ ಜಗ ಚೋಡದಂಗೆ ಅಂತ ಅಂದ್ರಲ್ಲ, ನಾನು ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಹಿಂಗೆ ಪಕ್ಕ ಪಕ್ಕ ಕೂತ್ಕೊಂಡಿದ್ವಿ.
ಹ್ಮ್. ಹ್ಮ್.
ಅವ್ರು ಎಂಥ ಒಂದು ಡೇರ್ ಡೆವಿಲ್ ಆಫೀಸರ್ ಅಂದ್ರೆ ಇಂಪಲ್ಸಿವ್ ಅಂತ ಹೇಳ್ತೀವಲ್ಲ, ಇಮಿಡಿಯೇಟ್ ಡಿಸಿಷನ್ ತೊಗೊಂಡ್ರೆ ತಗೊಂಡು ತಕ್ಷಣ ಮಾಡೋದು.
ಹ್ಮ್. ತಕ್ಷಣನೇ ಕೆಲಸನೂ ಮಾಡ್ಬಿಡ್ತಾರೆ.
ಹಾಂ, ಅವಾಗ ಹಿಂಗೆ ಇಬ್ಬರು ವೆಪನ್ ಹಿಡ್ಕೊಂಡು ಒಂದು ಬಂಡೆಗಲ್ ಹಿಂದ್ ಕಡೆ ಹಿಂಗೆ ಕುತ್ಕೊಂಡಿದ್ವಿ. ನಾನು ಹಿಂಗೆ ನೋಡ್ತಾರೆ, ಹಿಂಗೆ ಮತ್ಲಬ್ ನಡ್ಜ್ ಅಂತಾರಲ್ಲ, ಹಿಂಗೆ ಒಂದು ಕೈಯಿಂದ ತಿವ್ದು ಕಣ್ಣು ಹೊಡೆದು ಹಾಗೆ ಅದನ್ನ ಅವ್ರು ಇನ್ನೂ ಹೇಳಿ ಹಮೆ ಮಾಧುರಿ ದೀಕ್ಷಿತ್ ದೇದೋ ಹಮೆ ಜಗ ಚೋಡದಂಗೆ ಅಂತಂದಾರಲ್ಲ, ಇವ್ರು ಹಾಗೆ ನನಗೊಂದ್ಸಲ ತಿವ್ದು ಹಾಗೆ ಓಡ್ತಾರ ಆ ಬಂಕರ್ ಹತ್ರ.
ಹ್ಮ್ ಹ್ಮ್ ಹ್ಮ್. ಓಹೋ.
ಪಾಕಿಸ್ತಾನದವ್ರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಹಿಂಗೆ ಯಾರಾದರೂ ಒಂದು ಫ್ರಂಟಲ್ಲಿ ಬಂದು ಅಟ್ಯಾಕ್ ಮಾಡ್ತಾರೆ ಅಂತಂದು. ಅವ್ರ ಹತ್ರ ಹೋಗಿ ಅವ್ರು ಓಡಿದ್ರಲ್ಲ ಅಂತಂದು ಅವ್ರಿಂದ ನಾನು ಓಡಿದ್ದೀನಿ. ಓಡೋಗಿ ಅವ್ರ ಹತ್ರ ಫೈರ್ ಮಾಡ್ತಾ ಇದ್ದಾರೆ. ಅವ್ರು ಫೈರ್ ಮಾಡೋದು ನೋಡಿ ನಾನು ಒಂದ್ಸಲ ರ್ಯಾಂಡಮ್ ಫೈರ್ ಶುರು ಮಾಡಿದ್ದೀನಿ. ಅವ್ರು ಫೈರ್ ಮಾಡ್ತಾ ಮಾಡ್ತಾ ಅವ್ರು ಅಲ್ಲಿದ್ದಂಥವ್ರು ಇಬ್ಬರು ಅವ್ರು ರಿಯಾಕ್ಟ್ ಮಾಡೋಕ್ಕೆ ಆಗಿಲ್ಲ ಪಾಕಿಸ್ತಾನಿ ಸೈನಿಕರಿಗೆ.
ಹ್ಮ್ ಹ್ಮ್.
ಇವ್ರು ಓಡ್ ಬಂದು ಎತ್ತು ಫೈರ್ ಎದುರಿಗೆ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅಂತಂದು. ಕ್ಯಾಪ್ಟನ್ ವಿಕ್ರಮ್ ಹತ್ರ ಅವ್ರು ಫೈರ್ ಮಾಡ್ತಾ with love from Madhuri Dixit ಅಂತ ಹೇಳಿ ಅವ್ರಿಗೆ ಶೂಟ್ ಮಾಡಿದ್ರು.
ಓಹೋ.
ಹಾಂ.
ಅದೊಂದು ಎಂಥ ಒಂದು ಕ್ಷಣಗಳು ಅಂತಂದರೆ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಇದನ್ನೆಲ್ಲ ಮಾಡಿದ್ವ ನಾವು ಅಂತ.
ಹ್ಮ್. ಹೌದು. ಹ್ಮ್.
ಬೈಗಳು ಸ್ಟಾರ್ಟ್ ಆದವು, ಅವರು ಬೈಯಕ್ಕೆ ಸ್ಟಾರ್ಟ್ ಮಾಡ್ತಿದ್ರೆ, ನಾವು ಬೈತಾ ಇದ್ವಿ. ಈಗ ಒಂದು ಸಮಯ ಹೇಗೆ ಬಂತಂದರೆ ಅವ್ರನ್ನ ಉರ್ದು ಲ್ಯಾಂಗ್ವೇಜ್ ಅಲ್ಲ, ಅವ್ರದ್ದು ಹಿಂದಿಯಲ್ಲೇ ಬೈಬೇಕು. ಹಿಂದಿಯಲ್ಲಿ ಬೈದ್ವಿ. ಆಮೇಲೆ ಎಷ್ಟೊತ್ತಂತ ಬೈತೀರ ಬೈಗಳ, ಹಿಂದಿಯಲ್ಲಿ ಮುಗಿದೋದು. ಆಮೇಲೆ ನನಗೆ ಇಂಗ್ಲೀಷಲ್ಲಿ ಬೈದೆ, ಕನ್ನಡದಲ್ಲೂ ಬೈದ್ಬಿಟ್ಟೆ.
ಕನ್ನಡದಲ್ಲೂ ಬೈದ್ರಿ ನೀವು.
ಆಮೇಲೆ ನನಗೆ ಕನ್ನಡದಲ್ಲಿ ಏನೇನೋ ಬರ್ತಿತ್ತು ಅಂತಂದು, ಅಂದರೆ ಫ್ರಸ್ಟ್ರೇಷನ್ ತೆಗಿಬೇಕು ಅನ್ನೋ ಕಾರಣದಿಂದ ಅವ್ರಿಗೆ ತಿಳಿಯಲ್ಲ ಅಂತ ಗೊತ್ತು, ಬಟ್ ನನ್ನ ಸಮಾಧಾನಕ್ಕೋಸ್ಕರ ನಾನು ಕನ್ನಡದಲ್ಲೂ ಬೈಯಕ್ಕೆ ಶುರು ಮಾಡಿದ್ದೆ.
ಹೇಗೋ ಅವ್ರಿಗೆ ಅರ್ಥ ಆಗಲ್ಲ. ಹಾಂ. ಹಾಂ.
ಒಂದು ಗಂಟೆ ರಿಪೀಟ್ ಮಾಡಲಿಲ್ಲ ಬೈದ್ಬಿಟ್ಟೆ.
ಹಾಂ, ಹಾಂ. ಅವರಿಗೆ ಆ ಒಂದು ವಿಕ್ರಮ್ ಬಾತ್ರಾ ಅವ್ರು ನೇರವಾಗಿ ಬಂದು ಅಟ್ಯಾಕ್ ಮಾಡಿದ್ರ ಜೊತೆಗೆ ಈ ಅಟ್ಯಾಕು ಕೂಡ ಜಾಸ್ತಿ ಆಗಿರಬೇಕು, ಏಕೆಂದ್ರೆ ಅರ್ಥನೇ ಆಗಲ್ವಲ್ಲ ಏನು ಅಂತ.
ಹ್ಞೂ <laughs> ಖಂಡಿತವಾಗ್ಲು. ಹ್ಞೂ
ಹೀಗೆ ಮೂರನೇ ದಿವಸ ಮುಗೀತು. ಏಳನೇ ತಾರೀಕು ಬೆಳಿಗ್ಗೆ ಯುದ್ಧ ಕೊನೆಯ ಹಂತಕ್ಕೆ ಬಂದಿತ್ತು. ಅದೇ ನಾ ಮಾತಾಡ್ತಾ ಇದ್ವಲ್ಲ, ಒಂದು ಐವತ್ತು ಮೀಟರ್ ಅಂತರದಲ್ಲಿ ಇವರು ಶತ್ರು ಸೈನಿಕರಿದ್ದರು. ಇಡೀ ರಾತ್ರಿ ನೀವು ಬೈಗಳ ಜೊತೆಗೂ ಯುದ್ಧ ಮಾಡಿದ್ರಿ ಅವರೊಟ್ಟಿಗೆ. ಬೆಳಿಗ್ಗೆ ಅದು ಗೆದ್ರೆ ಅವರನ್ನು ಏನಲ್ಲಿ ಕೆಲವು ಜನ ಉಳಿದಿದ್ರು ಅವರನ್ನು ಮುಗಿಸಿದ್ರೆ ಆ ಪಾಯಿಂಟ್ ನಮ್ದಾಗ್ತಾ ಇತ್ತು. ಅಂಥ ಹೊತ್ತಲ್ಲಿ ಬಹುಶಃ ಯಾವುದೇ ಸೈನಿಕ ಅಥವಾ ಅಧಿಕಾರಿ ಕಾಣುವಂತಹ ಕನಸು ಅದು, ಭಾರತ ಧ್ವಜವನ್ನು ನಾನು ಈ ಪಾಯಿಂಟಲ್ಲಿ ಇನ್ನು ಕೆಲವೇ ಹೊತ್ತಿನಲ್ಲಿ ಇಟ್ಬಿಡ್ತೀನಿ ಅನ್ನುವಂಥದ್ದು. ಅದಕ್ಕೆ ಕಾಯ್ತಾ ಇದ್ರಿ ನೀವು. ಅದು ನಿಮ್ಮ ಕೈಲೇ ಆಗಬೇಕಿತ್ತು, ಏಕೆಂದರೆ ನೀವೇ ಅದರ ಕಮಾಂಡರ್ ಆಗಿದ್ರಿ. ಆಗಲೇ ಎದುರಿನ ಸೈನಿಕರ ಏನು ಯುದ್ಧೋಪಕರಣಗಳಾಗಿರಬಹುದು ಅಥವಾ ಮದ್ದುಗುಂಡುಗಳಾಗಿರಬಹುದು ಕಡಿಮೆಯಾಗಿರುತ್ತೆ. ಆ ಕಡೆಯಿಂದ ಅಟ್ಯಾಕ್ ಕೂಡ ಕಡಿಮೆ ಆಗ್ತಾ ಇರುತ್ತೆ. ಕೆಲವೇ ಕೆಲವು ಜನನೂ ಉಳಿದಿರ್ತಾರೆ. ಹಾಗಾಗಿ ನೀವೇ ಗೆದ್ರಿ ಅನ್ನುವಂಥ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ತುಂಬ ಇರುತ್ತೆ. ಆ ಹೊತ್ತಿಗೆ ಒಂದು ಘಟನೆ ನಡೀತಲ್ಲ.
ಅದು ಏನಾಯಿತು, ನೀವು ಈಗ ಹೇಳಿದಾಗೆ ನಾವು ನಾಲ್ಕನೇ ತಾರೀಕು ಅಟ್ಯಾಕನ್ನು ಶುರು ಮಾಡ್ತೀವಿ. ಏಳನೇ ತಾರೀಕು ಬೆಳಗಿನ ಜಾವದವರೆಗೂ ಯುದ್ಧ ನಾವು ಎಲ್ಲಿವರೆಗೂ ಬಂದಿದ್ದೀವಿ ಅಂದರೆ ಅವ್ರ ವಶದಲ್ಲಿ ಒಂದೇ ಒಂದು ಬಂಕರ್ ಉಳ್ಕೊಂಡ್ಬಿಟ್ಟಿದೆ.
ಹ್ಮ್.
ಅವ್ರಿಗೆ ಗೊತ್ತಾಗ್ತಾ ಇದೆ ಇನ್ನೇನು ನಾವು ಎಲ್ಲ ಎಲ್ಲ ಕಡೆ ಕ್ಲೋಸಿಂಗ್ ಮಾಡಿಬಿಟ್ಟಿದ್ವಿ, ಹಿಂದ್ಗಡೆಯಿಂದ ಅವ್ರ ಸಪ್ಲೈ ಲೈನನ್ನು ಕಟ್ ಆಫ್ ಮಾಡಿದ್ವಿ.
ನಾವು ಸೋಲ್ತಿದ್ದೀವಿ. ಹ್ಮ್.
ಹಾಗಾಗಿ ಅವರಿಗೆ it's just a matter of time ಅಂತ ಅವ್ರಿಗೂ ಕೂಡ ಗೊತ್ತು. ಅದಕ್ಕೆ ಅವರ ಲಾಸ್ಟ್ ಡಿಚ್ ಎಫರ್ಟ್ ಅಂತ ಹೇಳ್ತೀವಿ. ನಮ್ಗೆ ಹೆಂಗೆ ಅಂದರೆ ಒಂದು ಫುಟ್ ಹೋಲ್ಡ್ ಸಿಗುತ್ತೆ. ನಮ್ಮ ಫುಟ್ ಹೋಲ್ಡ್ ಅಂದರೆ ಆ ತುದಿನ ನಾವು ವಶಪಡಿಸ್ಕೊಂಡ್ರೆ ಅಲ್ಲಿಂದ ಡಾಮಿನೇಟ್ ಮಾಡ್ಬೋದು ಅನ್ನೋ.
ಹಾ.
ನಾವು ಒಂದು ಬಂಕರಲ್ಲಿ ಕೂತ್ಕೊಂಡಿದ್ವಿ, ನನ್ನ ಬಲಗಡೆ ಒಂದು ದೊಡ್ಡ ಬಂಡೆಗಲ್ಲು, ಬಂಡೆಗಲ್ಲು ಆಚೆ ಅವ್ರದ್ದು ಕೊನೆ ಪೋಸ್ಟ್ ಇದೆ. ಸೊ ಹಂಗಾಗಿ ಇನ್ನು ಒಂದೇ ಒಂದು ಪೋಸ್ಟ್ನ ಇನ್ನು ಬಹುಶಃ ಇನ್ನೊಂದು ಒಂದು ಗಂಟೆ ಎರಡು ಗಂಟೆದಲ್ಲಿ ಫೈರ್ ಮಾಡ್ತಾ ಅವರಿಂದ ಫೈರ್ ಡ್ರಾ ಮಾಡಿ ಅವ್ರನ್ನ ಡ್ರೈನ್ ಔಟ್ ಮಾಡಿ ನಾವೇನೋ ಒಂದು ಪ್ಲಾನ್ ಮಾಡಿ ಅಟ್ಯಾಕ್ ಕೌಂಟರ್ ಅಟ್ಯಾಕ್ ಏನಾದರೂ ಮಾಡಿ ಅದನ್ನು ನ್ಯೂಟ್ರಲೈಸ್ ಮಾಡಿ ಮಾಡ್ತಾ ಇದ್ವಿ. ಆ ಏಳನೇ ತಾರೀಕು ಬೆಳಗಿನ ಜಾವ ಅವ್ರು ಏನು ಮಾಡ್ತಾರೆ ಅಂದರೆ ಅವರೊಂದು ಲಾಸ್ಟ್ ಡಿಚ್ ಎಫರ್ಟ್ ಅಂತ ಹೇಳ್ತೀವಲ್ಲ, ಕೊನೆ ಒಂದು ಪ್ರಯತ್ನ ಮಾಡಬೇಕನ್ನೋ ಕಾರಣದಿಂದ ಅವ್ರು ಕೌಂಟರ್ ಅಟ್ಯಾಕನ್ನು ಶುರು ಮಾಡ್ತಾರೆ. ಒಂದು ಹ್ಯಾಂಡ್ ಗ್ರೆನೇಡನ್ನು ಎಸಿತಾರೆ. ನೀವು ಹೇಳಿದಾಗ ಐವತ್ತು ಮೀಟರ್ ಅಂದ್ರಲ್ಲ, ನೀವು ಒಂದು ಕಡೆ ಕುತ್ಕೊಂಡು ನಿಮ್ಮನ್ನ ನೀವು ಎಕ್ಸ್ಪೋಸ್ ಮಾಡಲಿಲ್ಲದಂಗೆ ಒಂದು ಕಲ್ಲನ್ನು ಚೆಂಡನ್ನ ಎಷ್ಟು ದೂರ ಒಯ್ಬೋದು, ಒಂದು ಐದು ಮೀಟರ್ ಹತ್ತು ಮೀಟರ್ ಹದಿನೈದು ಮೀಟರ್ ದೂರ ಎಸಿತೀರ.
ಹ್ಮ್. ಹ್ಮ್.
ಅಷ್ಟೇ ಡಿಫ್ರೆನ್ಸ್, ಅಷ್ಟು ದೂರದಲ್ಲಿದ್ದೀವಿ ನಾವು.
ಹ್ಮ್ ಹ್ಮ್.
ಅವ್ರು ಮಾತಾಡೋದು ಕೇಳಿಸ್ತಾ ಇದೆ, ನೀವು ಇಮ್ಯಾಜಿನ್ ಮಾಡಿ ಎಷ್ಟು ಹತ್ರ ನಾವು ಅವ್ರಿಗೆ ಹೋಗಿದ್ವಿ ಅಂತಂದು.
ಹ್ಮ್.
ಇವಾಗ ಸ್ಮಾಲ್ ಆರ್ಮ್ಸ್ ಫೈರ್ ರೇಂಜಲ್ಲಿ ಇದೀವಿ ಅಂತಂದ್ರೆ ಸಾವು ಮತ್ತು ಬದುಕಿನ ನಡುವೆ ಹೋರಾಟ ಅಂತ. ಬಟ್ ಅಷ್ಟು ಹತ್ರ ಇದ್ದಾಗ ನಿಮ್ಮ ಜೀವ ನಿಮ್ಮ ಕೈಯಲ್ಲಿ ಹಿಡ್ಕೊಂಡೇ ಯುದ್ಧ ಮಾಡ್ತಿದ್ದೀರಿ ಅಂತ ಅರ್ಥ. ಏಳನೇ ತಾರೀಕು ಬೆಳಗಿನ ಜಾವ ಅವರೊಂದು ಹ್ಯಾಂಡ್ ಗ್ರೆನೇಡನ್ನು ಎಸಿತಾರೆ. ಆ ಹ್ಯಾಂಡ್ ಗ್ರೆನೇಡ್ ನಾನು ಹಿಂಗೆ ಕುತ್ಕೊಂಡಿದ್ದೀನಿ ಅಂದರೆ ಅದು ಕಾಲ ಹತ್ರ ಬಂದು ಹ್ಯಾಂಡ್ ಗ್ರೆನೇಡ್ ಬೀಳುತ್ತೆ. ಆ ಗ್ರೆನೇಡ್ ಬಿದ್ದಾಗ ನಿಮ್ಮ ಗ್ರೆನೇಡ್ ಹತ್ರ ಡಿಸೈನ್ ಹೇಗಿರುತ್ತೆ ಅಂತಂದರೆ, ನೀವು ಪಿನ್ ತೆಗಿತೀರಾ, ಎಸಿತೀರಾ, ಎಸೆದ ತಕ್ಷಣ ಬ್ಲಾಸ್ಟ್ ಆದರೆ ಎಸರಿಗೆ ಪೆಟ್ಟು ಬೀಳುತ್ತೆ.
ಹ್ಮ್.
ನೀವು ಹಬ್ಬದಲ್ಲಿ ಪಟಾಕಿ ಹಚ್ಚಿದಾಗ ಅದಕ್ಕೊಂದು ಟೈಮ್ ಲ್ಯಾಗ್ ಥರ ಇರುತ್ತೆ ನೋಡಿ, ಅಂದರೆ ನೀವು ಓಡ್ ಬರೋಕ್ಕೆ ಅವಕಾಶ ಇರುತ್ತಲ್ಲ.
ಬೆಂಕಿ ಹಚ್ಚಿದೆ. ಹ್ಮ್. ಹೌದು.
ಹ್ಯಾಂಡ್ ಗ್ರೆನೇಡಲ್ಲೂ ಅದೇ ಥರ ಇರುತ್ತೆ. ಪಿನ್ ತೆಗಿತೀರಾ, ಎಸಿತೀರಾ, ಅಲ್ಲಿ ಹೋಗಿ ಬೀಳುತ್ತೆ.
ಹ್ಮ್.
ಬಿದ್ದ ನಂತರ ಬ್ಲಾಸ್ಟ್ ಆಗಬೇಕಂದ್ರೆ ನಮ್ಮ ಶತ್ರುಗಳಿಗೆ ಪೆಟ್ಟು ಬೀಳಬೇಕು ಅಂತ. ಅದಕ್ಕೆ ನಾಲ್ಕು ಸೆಕೆಂಡ್ ಟೈಮ್ ಲ್ಯಾಗ್. ಆಮೇಲೆ ಕಿಲ್ಲಿಂಗ್ ರೇಡಿಯಸ್ ಅಂತ ಹೇಳ್ತೀವಿ, ಅದರ ಎಫೆಕ್ಟ್ ಏನಿರುತ್ತೆ, ಅದ್ರ ಇಂಪ್ಯಾಕ್ಟ್ ಏನಿರುತ್ತೆ ಅಂತ ಅದ್ರ ಬಗ್ಗೆ ಮಾತಾಡೋದಾದ್ರೆ, ಗ್ರೆನೇಡ್ ಎಲ್ಲಿಂದ ಸಿಡಿತು ಅಲ್ಲಿಂದ ಅಕ್ಕಪಕ್ಕ ಟೈಪ್ ಆಫ್ the grenade ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಕನ್ಸ್ಟೆಂಟ್ ಸ್ಪೇಸಲ್ಲಿ ಕುತ್ಕೊಂಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ಗ್ರೆನೇಡ್ ಸುಮಾರು ಐದರಿಂದ ಹತ್ತು ಮೀಟರ್ ಅಕ್ಕಪಕ್ಕ ಏನಿರುತ್ತೆ ಅಲ್ಲಿ ಎಲ್ಲ ಚಿದ್ರ ಚಿದ್ರ ಆಗುತ್ತೆ.
ಹ್ಮ್ ಹ್ಮ್.
ಅಂಥ ಗ್ರೆನೇಡ್ ಬಂದು ನನ್ನ ಕಾಲ ಹತ್ರ ಬೀಳುತ್ತೆ. ಇವಾಗ ನಮ್ಮ ಟ್ರೈನಿಂಗಲ್ಲಿ ಹೇಳ್ಕೊಟ್ಟಿರ್ತಾರೆ, ನೀವು ಏನೇ ಮಾಡ್ಬೇಕಂತಂದ್ರು ನೆಕ್ಸ್ಟ್ ಫೋರ್ ಸೆಕೆಂಡ್ಸಲ್ಲಿ ನಿಮ್ಮ ರಿಯಾಕ್ಷನ್ ಕಂಪ್ಲೀಟ್ ಆಗಬೇಕು, ಇಲ್ಲ ಅಂದ್ರೆ ನಾಲ್ಕು ಸೆಕೆಂಡಲ್ಲಿ ಬ್ಲಾಸ್ಟ್ ಆಗುತ್ತೆ ಅಂತ. ಸೊ ನಾನು ಅವಾಗ ಅನಲೈಸ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಆ ಒಂದು ಫ್ರಾಕ್ಷನ್ ಆಫ್ ಅ ಸೆಕೆಂಡಲ್ಲಿ ಅನಲೈಸ್ ಮಾಡ್ತಿದ್ದೀನಿ. ಆ ಗ್ರೆನೇಡ್ ಬಂದು ಬಿದ್ದಿದೆ, ನಾನು ಎದ್ದು ಓಡೋಕ್ಕಾಗಲ್ಲ, ಯಾಕಂದ್ರೆ ನಾನು ಇಲ್ಲಿ ಕುತ್ಕೊಂಡಿದ್ದೀನಿ, ಗ್ರೆನೇಡ್ ಮಧ್ಯೆ ಬಿದ್ದಿದೆ, ಬಂಕರ್ ಎಕ್ಸಿಟ್ ಆ ಕಡೆ ಇದೆ, ಅದನ್ನು ತಡಾದ ಹೋಗ್ಬೇಕು ನಾನು, ಹಾಗಾಗಿ ಎದ್ದು ಹೋಗೋಕ್ಕಾಗಲ್ಲ. ಇನ್ನೊಂದು ಎದ್ದರೆ ಅವ್ರ ಮೇಲೆ ಕುತ್ಕೊಂಡವ್ರು ವೇಟ್ ಮಾಡ್ತಾ ಇರ್ತಾರೆ, ಗ್ರೆನೇಡ್ ಅಡಲ ಏನೋ ಮೂವ್ಮೆಂಟ್ ಆಗುತ್ತೆ, ಹರ್ಕತ್ತಾಗತ್ತೆ ಅಂತಂದು ಗುಂಡು ಹಾರಿಸ್ಬೇಕಂತ ಕಾಯ್ತಾ ಇರ್ತಾರೆ.
ಕಾಣಿಸುತ್ತೆ ಅವರಿಗೆ. ಹ್ಮ್.
ಅದು ruled out. L shape bunker ಇದೆ, ಒಂದ್ ಕಡೆ ನಾನು ಕುತ್ಕೊಂಡಿದ್ದೀನಿ, ಇಬ್ಬರು ನನ್ನ ಜವಾನ್ಸ್ ಆ ಕಡೆ ಕುತ್ಕೊಂಡಿದ್ದಾರೆ. ನನ್ನ ಕಾಲ್ ಹತ್ರ ಬಂದಿರೋದ್ರಿಂದ ಕಾಲಿಂದ ಒದಿಬೋದಾಗಿತ್ತು, ಬಟ್ ನನ್ನ ಮನಸ್ಸು ಒಪ್ಪಲ್ಲ ಅದಕ್ಕೆ. ಆ ಗ್ರೆನೇಡನ್ನ ಕಾಲಿಂದ ಒದ್ದ ನನ್ನ ಸೈನಿಕರ ಜೀವವನ್ನ ಅವ್ರದನ್ನ ಹೆಂಗೆ ರಿಸ್ಕ್ ಮಾಡಲಿ, ಅದನ್ನೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನನ್ನಲ್ಲಿ ಇದ್ದಿದ್ದು ಒಂದೇ ಒಂದು ಆಪ್ಷನ್, ಅದನ್ನ ಎತ್ಕೊಂಡೆ ವಾಪಸ್ ಎಸಿಲಿಕ್ಕೆ ಹೋದೆ. ನೀವು ಇಮ್ಯಾಜಿನ್ ಮಾಡಿ, ಹಬ್ಬದಲ್ಲಿ ಒಂದು ಪಟಾಕಿ ಹೊಡಿತೀರ ಅಂದ್ರೆ ಎಷ್ಟು ದೂರ ಹೋಗ್ತೀರ, ಬಟ್ ಆ ಲೈವ್ ಗ್ರೆನೇಡ್ ಒಂದು ಹತ್ತು ಮೀಟರ್ ಕಿಲ್ಲಿಂಗ್ ರೇಡಿಯಸ್ ಇರುವಂಥ ಒಂದು ಲೈವ್ ಗ್ರೆನೇಡ್ನ ಎತ್ಕೊಂಡೆ ವಾಪಸ್ ಎಸಿಲಿಕ್ಕೆ ಹೋದೆ.
ಹ್ಮ್.
ನೀವೇನಾದರೂ ಎಸಿಬೇಕಂದ್ರೆ ಕೈ ಪ್ರಾಪರ್ ಸ್ವಿಂಗ್ ಆದರೆ ಸ್ವಲ್ಪ ದೂರ ಹೋಗುತ್ತೆ ಅದು.
ಅದಕ್ಕೆ ವೇಟ್ ಇರುತ್ತೆ, ಹೆವಿ ಇರುತ್ತೆ. ಹ್ಮ್.
ಹಾಂ, ಹಾಗಾಗಿ ಪ್ರಾಪರ್ ಸ್ವಿಂಗ್ ಬೇಕು ನೀವು ಕೈ ಎಸಿಬೇಕಂದ್ರೆ. ಬಟ್ ನನಗೆ ಆ ಸ್ವಿಂಗ್ ಸಿಗಲಿಲ್ಲ.
ಹ್ಮ್. ಹಾಂ, ಅಲ್ಲಿ ಜಾಗ ಏನೇ ಇಲ್ಲ.
ಕನ್ಸ್ಟ್ರೇಂಟ್ ಸ್ಪೇಸಲ್ಲಿ ಇದ್ದೀನಿ, ಕೈ ಆಡ್ಸೋಕ್ಕೆ ಜಾಗನೇ ಇಲ್ಲ ಅಲ್ಲಿ. ಅದು ನಾನು ರಾಂಗ್ ಸೈಡಿಗೆ ಎಸಿಬೇಕು, ಅವ್ರ ಕಡೆ ಎಸಿಬೇಕಂದ್ರೆ ಈ ಕಡೆ ಎಸಿಬೇಕು.
ಹ್ಮ್.
ಅದನ್ನ ಎತ್ಕೊಂಡು ವಾಪಸ್ ಎಸಿಲಿಕ್ಕೆ ಹೋದೆ. ಬಟ್ ಅನ್ಫಾರ್ಚುನೇಟ್ಲಿ ಅದು ಬಂಡೆಗಳಿಗೆ ಬಡೀತು, ಉರುಳಿ ಬಂದು ಮತ್ತೆ ನನ್ನ ಕಾಲ ಹತ್ರ ಬೀಳ್ತು. ಅದು ಇಪ್ಪತ್ತಾರು ವರ್ಷದ ಘಟನೆ ಆಗಿರ್ಬೋದು, ಬಟ್ ಇವತ್ತಿಗೂ ಕೂಡ ನನಗೆ ಅದು ಬಂಡೆಗಳಿಗೆ ಹೆಂಗೆ ಬಡೀತು, ಹೆಂಗೆ ಬಿತ್ತು, ಎಲ್ಲಿ ನಿಂತ್ಕೊಂತು, ಹೆಂಗೆ ಸೌಂಡ್ ಮಾಡ್ತು ಎಲ್ಲ ನೆನಪಿದೆ.
ಹ್ಮ್.
ಕೇಳೋರಿಗೆಲ್ಲರಿಗೂ ಅನಿಸ್ಬೋದು, ಇನ್ನೇನು ಒಂದು ಎರಡು ಸೆಕೆಂಡ್ ಉಳಿದಿದೆ ನನ್ನ ಹತ್ರ, ಎರಡು ಸೆಕೆಂಡಲ್ಲಿ ಏನಾಗುತ್ತೆ, ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗೆ ಎರಡು ಸೆಕೆಂಡ್ ಹೋಗುತ್ತೆ ಅಂತ. ಹಂಗಿರಲ್ಲ. ಸಾವನ್ನ ತುಂಬ ಹತ್ತಿರದಿಂದ ನೋಡಿದ್ದೀನಿ.
ಹ್ಮ್.
ಆ ಒಂದು fraction of a second also matter ಆಗುತ್ತೆ ಅವಾಗ, ಪ್ರತಿಯೊಂದು ಕ್ಷಣ ಕೂಡ ಮ್ಯಾಟರ್ ಆಗುತ್ತೆ.
ಹ್ಮ್ ಹ್ಮ್.
ಆ ಗ್ರೆನೇಡ್ ಬಂದು ಬಿದ್ದಿದೆ, ನಾನು ಅನ್ಕೊತಾ ಇದ್ದೀನಿ ಇನ್ನೊಂದು ಎರಡು ಸೆಕೆಂಡಲ್ಲಿ ಆ ಗ್ರೆನೇಡ್ ಬ್ಲಾಸ್ಟ್ ಆಗುತ್ತೆ, CaptainNaveenNagappa ಇನ್ನು ಇರೋಲ್ಲ, ಇದು ಸುದ್ದಿ ನನ್ನ ತಂದೆ ತಾಯಿಗೆ ಗೊತ್ತಾದ ತಕ್ಷಣ ಅವ್ರಿಗೆ ದುಃಖ ಆಗೇ ಆಗುತ್ತೆ. ಬಟ್ ನಾನು ಹೀಗೆ ಕೂತ್ಕೊಂಡ್ರೆ, ಆ ಗ್ರೆನೇಡ್ ಸಿಡಿದ್ರೆ ನನ್ನ ನಂದು ಕೂಡ ಅವ್ರನ್ನ ಎಲ್ ಶೇಪ್ರಿಂದ ಅವ್ರಿಗೊಂದು ಸ್ವಲ್ಪ ಎಫೆಕ್ಟ್ ಕಡಿಮೆ ಆಗ್ಬೋದು.
ಇನ್ನೂ ಇಬ್ಬರು ಜನ ಹೋಗ್ತಾರೆ.
ಬಟ್ ನನ್ನ ಎದುರಿಗೆ ಬಿದ್ರಿಂದ ನನ್ನ ಮೇಲಿನ ಭಾಗ ಎಲ್ಲ ಚಿದ್ರ ಚಿದ್ರ ಆದರೆ ಮನೆಗೆ ನವೀನ್ ಅಂತಂದು ವಾಪಸ್ ಕಳ್ಸೋಕೆ ಉಳಿದಿರೋದೇ ಇಲ್ಲ ಏನು. ಅವಾಗ ನಾನು ಅನ್ಕೊಂತೀನಿ, ಅಟ್ಲೀಸ್ಟ್ ನನ್ನ ಮುಖ ಸರಿಯಾಗಿರಲಿ, ನನ್ನ ತಂದೆ ತಾಯಿಗೆ ಮುಖ ನೋಡೋ ಅವಕಾಶ ಮಾಡಿಕೊಡು ಅಂತ ಒಂದು ದೊಡ್ಡ ಬಂಡೆಗಳಿತ್ತು. ಆ ಬಂಕರ್ ಎಡ್ಜ್ ಮಧ್ಯೆ ಒಂದು ಸಣ್ಣ ಗ್ಯಾಪ್ ಇರುತ್ತೆ, ಅದರಲ್ಲಿ ಜಿಗಿತೀನಿ. ಆ ಜಿಗದ ಆ ಗ್ಯಾಪ್ ಸಣ್ಣದಿರುತ್ತೆ, ಹಾಗಾಗಿ ಮೇಲಿನ ಭಾಗ ಬಂಡೆಗಳ ಹಿಂದ್ಗಡೆ ಹೋಗುತ್ತೆ, ಕಾಲುಗಳು ಹೊರಗಡೆ ಉಳ್ಕೊಂಡು. And the grenade takes off. Grenade blast ಆಗುತ್ತೆ. ಒಂದು ಹದಿನೈದು ಸೆಕೆಂಡ್ ನಾನು ಬದುಕಿದ್ದೀನೋ ಸತ್ತಿದ್ದೀನೋ ಏನು ಗೊತ್ತಾಗ್ತಾ ಇಲ್ಲ. ನಾನು ಕುಂದಂಥ ಬಂಕರ್ ಫುಲ್ ಬಿದ್ದೋಗ್ಬಿಟ್ಟಿದೆ, ಕೊಲ್ಯಾಪ್ಸ್ ಆಗಿದೆ. ಕಿವಿಯಲ್ಲಿ ಗುಯ್ಗುಟ್ಟ ಸೌಂಡ್ ಬರ್ತಾ ಇದೆ, ಡಸ್ಟ್ ಆಗ್ಬಿಟ್ಟಿದೆ ಎಲ್ಲ ಕಡೆ. ಬಲಗಡೆ ನಾನು ಬಂಡೆಗಳಿಂತಲ್ಲೆಲ್ಲ ರಕ್ತದ ಚೀಟುಗಳು ಸಿಡಿದಿದ್ದಾವೆ. ಹದಿನೈದು ಸೆಕೆಂಡ್ ನಂತರ ನಮ್ಮ ಯೂನಿಫಾರ್ಮ್ ಹಾಕೊಂಡಂಥ ಒಬ್ಬ ವ್ಯಕ್ತಿ ಓಡ್ ಬರ್ತಾ ಇದ್ದಾರೆ, ಫೈರ್ ಮಾಡ್ತಾ ಮಾಡ್ತಾ ಓಡ್ ಬರ್ತಾ ಇದ್ದಾರೆ.
ಆ ಬಂಕರ್ ಎಂಟ್ರೆನ್ಸ್ ಏನು ಕೊಲಾಪ್ಸ್ ಆಗಿತ್ತು ಅಲ್ಲಿ ನಿಂತ್ಕೊಂಡು ಒಂದು ಸ್ವಲ್ಪ ಫೈರಿಂಗ್ ಮಾಡೋದನ್ನು ಸ್ಟಾಪ್ ಮಾಡಿ, ನನ್ನ ಫುಲ್ ಹೆಸರು ನವೀನ್ ಅಣಬೇರು ನಾಗಪ್ಪ ಅಂತ. ಆ ಅಣಬೇರು ನಂಗೆ ಯೂನಿಟಲ್ಲಿ ಎಲ್ಲರೂ ಅಣ್ಣ ಅಣ್ಣ ಅಂತ ಕರಿತಾ ಇದ್ರು.
ಹ್ಮ್ ಹ್ಮ್.
ಅವ್ರು ಹೇಳ್ತಾರೆ, ಅಣ್ಣ ತು ಡರ್ನ ನೈ ಮೈ ಆಗ್ಯಾ ಅವನು. ಕಣ್ಣು ಬಿಟ್ಟು ನೋಡಿದ್ರೆ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವರು ಎದುರಿಗೆ ನಿಂತ್ಕೊಂಡಿದ್ದಾರೆ.
ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ. ಹ್ಮ್
ಅವಾಗ ನನಗೆ ಅರಿವಾಯಿತು ನಾನು ಬದುಕಿದ್ದೀನಿ ಅಂತಂದು.
ಹ್ಮ್.
ಅವಾಗ ನನಗೆ ಅದು ಎಲ್ಲಿಂದ ಶಕ್ತಿ ಬಂತು ಗೊತ್ತಿಲ್ಲ. ಎಡಗಡೆ ನನ್ನ ಎ ಕೆ ಫಾರ್ಟಿ ಸೆವೆನ್ ಬಿದ್ದಿತ್ತು, ನನ್ನ ಗನ್ ಪರ್ಸನಲ್ ವೆಪನ್ ಬಿದ್ದಿತ್ತು, ಅದನ್ನ ತೊಗೊಂಡೆ ಫೈರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವರು ಫೈರ್ ಮಾಡ್ತಾರೆ. ಅಲ್ಲಿಂದ ನನ್ನ ಜವಾನ್ಸಿಗೆ ಗೊತ್ತಾಗಿರುತ್ತೆ, ಅವರೂ ಕೂಡ ಫೈರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೇಗೋ ಮಾಡಿ ಕೌಂಟರ್ ಅಟ್ಯಾಕನ್ನು ಸ್ಟಾಲ್ ಮಾಡ್ತೀವಿ. ಅಲ್ಲಿಂದ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರು ನನ್ನ ಎರಡೂ ಕಾಲಿಗೆ ಪೆಟ್ಟು ಬಿದ್ದಿದೆ, ಎದ್ದಳಕ್ಕಾಗಲ್ಲ, ನಿಂದ್ರಕ್ಕಾಗಲ್ಲ. ನನ್ನ ಕೈ ಹಿಡಿದು ಎಳ್ಕೊಂಡು ಹೋಗ್ತಾರೆ. ಸುಮಾರು ಒಂದು ಹದಿನೈದು ಮೀಟರ್ ನನ್ನನ್ನು ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡೋಗಿ ಕೆಳಗೆ ಬಿಟ್ಟು, ನೀನು ಕೆಳಗೆ ಹೋಗಿ ಟ್ರೀಟ್ಮೆಂಟ್ ತಗೋ, ನಾನು ಯುದ್ಧವನ್ನು ಮಾಡೋಕ್ಕೆ ಹೋಗ್ತೀನಿ ಅಂತ.
CaptainNaveenNagappa ಅವರೇ, ನಾವು ಇನ್ನೂ ಹೆಚ್ಚು ವಿಷಯವನ್ನ ನಿಮ್ಮೊಂದಿಗೆ ಮಾತನಾಡ್ತಾ ತಿಳಿದುಕೊಳ್ಬೇಕು. ಅದನ್ನ ಮುಂದಿನ ವಾರ ಇದೇ ಹೊತ್ತಿಗೆ ನಾವು ಇನ್ನಷ್ಟು ವಿವರಗಳನ್ನ ನಮ್ಮ ಶ್ರೋತೃಗಳೊಂದಿಗೆ ಹಂಚಿಕೊಳ್ಳೋಣ. ಬರುವ ಶುಕ್ರವಾರ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಜೈ ಹಿಂದ್.
ಇದುವರೆಗೆ vande matharam ನೂರ ಐವತ್ತರ ಸಂಭ್ರಮ, akashavani ಗೆ ತೊಂಬತ್ತರ ಸಂಭ್ರಮ. ಈ ಸಂದರ್ಭದಲ್ಲಿ ವೀರಯೋಧರು ರಕ್ಷಣಾ ಸೇವೆಯ ತಾರೆಗಳು ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು CaptainNaveenNagappa ಅವರು. ಪರಿಕಲ್ಪನೆ ಹಾಗೂ ಪ್ರಸ್ತುತಿ ನೂತನ ಎಸ್ ಕದಂ, ನಿರ್ಮಾಣ ನಂದನ್ ಕುಮಾರ್ ಎಲ್ಒ, ಸಂಕಲನ ಧನರಾಜ್ ಎಸ್ ಬಿ. ಇದು akashavani bengaluru ಕೇಂದ್ರದ ಕೊಡುಗೆ.